ಅಗೇನ್ ನನ್ನ ಪ್ರಶ್ನೆ ನೇರವಾಗಿ ಚಂದ್ರಶೇಖರ್ ಅವ್ರಿಗೆ. ಒಂದ್ ಕಡೆ ಕದನ ವಿರಾಮ ಅಂತೀರಾ, ಅಮೆರಿಕಕ್ಕೆ ಕ್ರೆಡಿಟ್ ತಗೊಳಕ್ ಬಿಡ್ತೀರಾ. ಈಗ ನೋಡಿದ್ರೆ ಅವ್ರ ಹೆಸರು ಹೇಳೋ ಅಗತ್ಯನೇ ಇಲ್ಲ ರೀ ಅಂತ ಹಾರಿಕೆ ಉತ್ತರ ಕೊಟ್ಟು ಒಂಥರ ಎಸ್ಕೇಪಿಂಗ್ ಒಂದು ಸ್ಟ್ರಾಟಜಿಯನ್ನ ಬಳಸ್ತಾ ಇದ್ದೀರಾ. ಅವ್ರು ಇಂದಿರಾ ಗಾಂಧಿ ಅವ್ರನ್ನ ನೆನಪಿಸ್ಕೊಳ್ಳೋದ್ರಲ್ಲಿ ತಪ್ಪೇನಿದೆ ಇವಾಗ?
ಅಲ್ಲಲ್ಲ, ಖಂಡಿ ಏನು ಏ ಅಲ್ಲಲ್ಲ ಅಲ್ಲ valid question valid valid question.
ಹೌದು, ಅದೇ ನೆಲದಲ್ಲಿ ನಿಂತ್ಕೊಂಡಲ್ವಾ ಅವ್ರು ಹೇಳಿ ಬಂದಿದ್ದು, ನೀವು ಅಗತ್ಯ ಇಲ್ಲ ಮೂರನೇವ್ರ ಮೂಗ್ ತೋರ್ಸಕ್ಕೆ ಅಂತ.
ಇವತ್ತು ಭಾರತದ ಪೊಸಿಷನ್ ಜಗತ್ತಲ್ಲಿ ಹೆಂಗಿದೆ ಅಂತ ಹೇಳಿದ್ರೆ, ಯಾರೋ ಒಂದಷ್ಟು ಜನ ಪುಡಾರಿಗಳಿಗೆ, ಯಾರೋ ಒಂದಷ್ಟು ಜನ ಯೋಚನೆ ಮಾಡೋರಿಗೆ ಟ್ರಂಪ್ ಅಥವಾ ಅಮೆರಿಕ ದೊಡ್ಡದಿರ್ಬೋದು, ಇಂಡಿಯಾ ಕೇರೆ ಮಾಡಲ್ಲ ರೀ ಅವ್ರನ್ನ, ಕೇರೆ ಮಾಡಲ್ಲ.
ಹಾ ಹಾ ಅಲ್ಲ ಈಗ
ಹೇಳ್ತೀನಿ, ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಕೇರೆ ಮಾಡಲ್ಲ. ಎಸ್ ಫೋರ್ ಹಂಡ್ರೆಡ್ ತೊಗೊಳಕ್ ಹೋದ್ವಿ ನಾವು ರಷ್ಯಾದಿಂದ.
ಹ್ಮ್
ಏನಂತ ಹೇಳಿದ್ರು ಅಮೆರಿಕ ಅವಾಗ, ಎಸ್ ಫೋರ್ ಹಂಡ್ರೆಡ್ ತೊಗೊಂಡು ನಿಮ್ಮ ಮೇಲೆ ಸ್ಯಾಂಕ್ಷನ್ ಹಾಕ್ಬಿಡ್ತೀವಿ ಅಂತ ಹೇಳಿದ್ರು. ಕೇರೆ ಮಾಡಲಿಲ್ಲ ರೀ, ಬಂದು ತಗೊಂಡು ಎಸ್ ಎಸ್ ಫೋರ್ ಹಂಡ್ರೆಡ್ ತೊಗೊಂಡ್ವಿ. ಇವತ್ತು ಭಾರತನ ಕಾಪಾಡಿದೆ ಎಸ್ ಫೋರ್ ಹಂಡ್ರೆಡ್.
ನಿಜ.
ಅದಾದಮೇಲೆ ರಷ್ಯಾ ಜೊತೆ ಅವ್ರದ್ದು ಇದು ಶುರುವಾದ, ಯುಕ್ರೇನ್ ವಾರ್ ಶುರುವಾದಾಗ ರಷ್ಯಾ ಜೊತೆ ಆಯಿಲ್ ಪರ್ಚೇಸ್ ಮಾಡೋ ನಿಮ್ಮ ಮೇಲೆ ಸ್ಯಾಂಕ್ಷನ್ ಹಾಕ್ತೀವಿ ಅಂತ ಹೇಳಿದ್ರು. ಕೇರೆ ಮಾಡಲಿಲ್ಲ ರೀ ನಾವು, ಕಿತ್ತಾಕ್ಬಿಟ್ಟು ಬಂದು ನೀವೇನು ಮಾಡ್ಕೊಂತೀರ ಮಾಡ್ಕೊಳ್ಳಿ ಅಂತೇಳಿ ಮತ್ತೆ ವಾಪಸ್ ಅವರೇ ಮಾತ್ರ ಓಡ್ ಬಂದರು. ಅದಾದಮೇಲೆ ಇರಾನ್ ಜೊತೆ ಅವರು ಸ್ಯಾಂಕ್ಷನ್ಸ್ ಮಾಡಿದಾಗ ಇರಾನ್ ಹತ್ರ ಯಾರಾದ್ರೂ ವ್ಯವಹಾರ ಮಾಡಿದ್ರೆ ನಾವು ಅದನ್ನು ಸ್ಯಾಂಕ್ಷನ್ ಹಾಕ್ತೀವಿ ಅಂತ ಹೇಳಿದ್ರು. ಇಂಡಿಯಾ ಕೇರೆ ಮಾಡಲಿಲ್ಲ ರೀ, ಕೇರೆ ಮಾಡಲಿಲ್ಲ ಅವ್ರನ್ನ ಬಿಟ್ಟಾಕಿ.
ಆ ಕೇರೆ ಮಾಡ್ದಲೇ ಇದ್ದವರು ನಿಮ್ದಲ್ಲ ನಿಮ್ಮಿಂದಲ್ಲ ಕದನ ವಿರಾಮ ಆಗಿರೋದು, ನಾವು ನಿರ್ಧಾರ ತಗೊಂಡಿರೋದು ರೀ ಅಂತ ಹೇಳಕ್ಕೆ ಏನ್ ಸಮಸ್ಯೆ?
ಆ ಇದು ಏನು ಒಂದು ನಿಮಿಷ ರೀ, ಒಂದು ನಿಮಿಷ ಪ್ಲೀಸ್. ಯಾರು ಕೇರ್ ಮಾಡೋ ಜಗತ್ತಿಗೆ ಗೊತ್ತು, ಜಗತ್ತಿಗೆ ಗೊತ್ತು ನೋಡಿ ಏನಾಯ್ತು.
ಇವತ್ತು ಟ್ರಂಪ್, ನಾಳೆ ಪುಟಿನು, ಮತ್ತೊಬ್ರು ಬರ್ತಾರೆ.
ಒಂದು ನಿಮಿಷ ಒಂದು ನಿಮಿಷ ರೀ, ಅವ್ರು ಯಾರು ಬೇಕಾದ್ರೂ ಬಡ್ಕೊಳ್ಳಿ. ಏನಾಯ್ತು ಅಂತ ಹೇಳಿದ್ರೆ, ನಿನ್ನೆ ಬೆಳಗ್ಗೆನೇ ಎಪ್ಪತ್ತು ದೇಶದ, ಜಗತ್ತಿನ ಎಪ್ಪತ್ತು ದೇಶದ ಅಂಬಾಸಡರ್ಗಳನ್ನ ಕರೆಸಿ ಪ್ರತಿಯೊಬ್ಬರಿಗೂ ವಿತ್ ಪ್ರೂಫ್ ಎಲ್ಲೆಲ್ಲಿ ಏನಾಗಿದೆ ಅಂತೇಳಿ ಜಗತ್ತಿಗೆ, ಇಡೀ ಜಗತ್ತಿಗೆ ಕೊಡ್ತು.
ಕೊಟ್ರು. ಹೌದು ಹೌದು ಹೌದು.
ಜೈಶಂಕರ್ ಅವರು ಇಡೀ ಜಗತ್ತಿಗೆ ಗೊತ್ತಾಯ್ತು. ಇವತ್ತು ಇಡೀ ಜಗತ್ತಿಗೆ ಗೊತ್ತು. ಪ್ರಾಬ್ಲಮ್ ಏನಾಯ್ತು ಅಂತ ಹೇಳಿದ್ರೆ ಟ್ರಂಪ್ಗೆ ನೋಡಿ, ನಾನು ಆವಾಗಲೇ ಹೇಳಿದೆ, ಎಲ್ಲೋರು ಮರ್ಯಾದೆ ಕಳ್ಕೊಂಡ್ಬಿಟ್ಟವ್ರೆ, ಸ್ವಲ್ಪ ಇಲ್ಲಿ ಒಂಚೂರು ಮರ್ಯಾದೆ ಉಳಿಯುತ್ತೆ, ಯಾಕೆಂದ್ರೆ ಪಾಕಿಸ್ತಾನ ಹೇಳ್ದಂಗೆ ಕೇಳ್ತಾರೆ, ಹಂಗಾಗಿ ಸೀಸೆ ಆಗುತ್ತೆ ಅಂತ ಮರ್ಯಾದೆ ಉಳಿಸ್ಕೊಳ್ಳೋಕೆ ಟ್ರಂಪ್ ಬಂದರು.
ಹ್ಮ್
ಇಲ್ಲೇನಾಗೋಯ್ತು ಅಂತ ಹೇಳಿದ್ರೆ, ಭಾರತ ಕೇವಲ ಪಾಕಿಸ್ತಾನನ ಬಗ್ಬಡಿಲ್ಲ, ಇದರೊಳಗಡೆಗೆ ನಾಲ್ಕು ದೇಶಗಳನ್ನ ಬಗ್ಬಡಿತು.
ಹ್ಮ್ ಹ್ಮ್
ಮೊದಲನೇದು ಪಾಕಿಸ್ತಾನ, ಎರಡನೇದು ಅಮೆರಿಕ, ಮೂರನೇದು ಹೇಳ್ತೀನಿ ಅದನ್ನ, ಮೂರನೇದು ಚೈನಾ, ನಾಲ್ಕನೇದು ಟರ್ಕಿ.
ಯಾವ್ಗೆ ಹೇಗೆ ಅಮೆರಿಕನ? ಹ್ಮ್ ಹ್ಮ್
ಒಂದು ಪಾಕಿಸ್ತಾನಕ್ಕೆ ಹೆಂಗ್ ಹೊಡೆದ್ವಿ ಗೊತ್ತು.
ಹ್ಮ್
ಎರಡನೇದು ಪಾಕಿಸ್ತಾನ ಯೂಸ್ ಮಾಡ್ತಿದ್ದ ಎಫ್ ಸಿಕ್ಸ್ಟೀನು ಅಮೆರಿಕದು, ಪಾಕಿಸ್ತಾನ ಯೂಸ್ ಮಾಡ್ತಿದ್ದ ಜಿ ಪಿ ಎಸ್ ಅಮೆರಿಕದು, ಪಾಕಿಸ್ತಾನ ಯೂಸ್ ಮಾಡ್ತಿದ್ದ ರಿಯಲ್ ಟೈಮ್ ಇದ್ರದ್ದು ಅಮೆರಿಕದು.
ಹೊಡೆದಿದ್ದು ಎಸ್ ಫೋರ್ ಹಂಡ್ರೆಡ್. ಹೌದು. ಹ್ಮ್
ರಿಯಲ್ ಟೈಮು ವರ್ಕ್ ಮಾಡಲಿಲ್ಲ, ಎಲ್ಲವನ್ನು ಮೀರಿ ನಮ್ಮ ಮಿಸೈಲ್ಗಳು ಬ್ರಹ್ಮೋಸ್ ಹೊಡೆದ್ವು, ಜಿ ಪಿ ಎಸ್ ಅವ್ರದ್ದು ವರ್ಕ್ ಆಗಲಿಲ್ಲ, ಅವನ್ನೆಲ್ಲವೂ ಮೀರಿ ನಮ್ಮ ಹೊಡೆದ್ವು. ಎಫ್ ಹದಿನಾರು, ಎರಡು ಎಫ್ ಆರ್ ಹದಿನಾರನ್ನ ಹೊಡೆದಾಕಿದ್ವಿ.
ಯಾವ ವೆಪನ್ ಅನ್ನ ಬಳಸಿ ಯಾವ್ದ್ರನ್ನ ಹೊಡೆದ್ರು ಅನ್ನೋದಕ್ಕಿಂತ ಜನ ಈ ಸ್ಟೇಟ್ಮೆಂಟ್ ಗಳನ್ನ ಗಮನಿಸ್ತಾ ಇರ್ತಾರೆ.
ಆಯ್ತು, ಇದಾಯ್ತಾ? ಅದಾದ್ಮೇಲೆ ಚೈನಾ ಚೈನಾ ಚೈನಾದ ಏನಿತ್ತು, ಚೈನಾದು ಏರ್ ಚೈ ನಿಮಿಷ ಮೇಡಮ್ ಪ್ಲೀಸ್.
ನಾವು ಮೋದಿ ಅವ್ರನ್ನ ವಿಶ್ವಗುರು ಅಂತ ನೋಡಕ್ ಇಷ್ಟಪಡ್ತೀವಿ ಹೊರತು ಸೋ ಕಾಲ್ಡ್ ದೊಡ್ಡಣ್ಣ ದೊಡ್ಡಣ್ಣ ಅಂತ ಅವ್ರಿಗೆ ಹೇಳ್ಕೊಳಕ್ ಇಷ್ಟಪಡಲ್ಲ.
ಹಾ, ಚೈನಾದು ಏರ್ ಡಿಫೆನ್ಸ್ ಸಿಸ್ಟಮ್ ಇತ್ತು, ಏರ್ ಡಿಫೆನ್ಸು ಕಿತ್ಕೊಂಡು ಹೊರಟೋಯ್ತು. ಅವ್ರು ಏರ್ ಡಿಫೆನ್ಸ್ ತಗೊಂಡು ಹೊಡೆದು ಬಂದ್ವಿ. ಆಮೇಲೆ ಟರ್ಕಿದು ಡ್ರೋನ್ಗಳಿತ್ತು, ಡ್ರೋನ್ಗಳು ಉಡಿಸಾಗೋಯ್ತು. ಇವತ್ತು ಭಾರತದ ಸೂಪರ್ ಪವರ್ ಹೇಗಾಗಿದೆ ದೇಶದ ಜಗತ್ತಲ್ಲಿ ಅಂತ ಹೇಳಿದ್ರೆ, ಈ ನಾಲ್ಕು ದೇಶಗಳನ್ನ ನೇರವಾಗಿ ಸೋಲ್ಸಿದ್ವಿ. ಇದು ಸಂದೇಶ ಬಹಳ ದೊಡ್ಡ ಮಟ್ಟದಲ್ಲಿ ಹೊರಟೋಗಿದೆ.
ನೂರಕ್ ನೂರ್ ನಿಮ್ ಮಾತನ್ನ ಒಪ್ಕೊಳ್ತೀವಿ, ಬಟ್ ನಮ್ಮ ಪ್ರಶ್ನೆ ಮೋದಿ ಅವ್ರನ್ನ ವಿಶ್ವಗುರು ಸ್ಥಾನದಲ್ಲಿ ನೋಡಕ್ ಇಷ್ಟಪಡ್ತೀವಿ ಹೊರತು ಅವನ ಹೆಸರು ಹೇಳ್ಕೊಂಡ್ ತಗ ಸೋ ಕಾಲ್ಡ್ ಬಿಗ್ ಬ್ರದರ್ ನಾನು ನಾನ್ ಕಾಂಪ್ರಮೈಸ್ ಮಾಡದೆ ಕದನ ವಿರಾಮ ಆಯ್ತು, ನಾನು ಹೇಳ್ತೀನಿ ಒಂದು ಡಿನ್ನರ್ ಮೀಟಿಂಗ್ ಆಯೋಜನೆ ಮಾಡಕ್ಕೆ ಅಂತಾರೆ.
ಇವತ್ತು ವಿಶ್ವಗುರುನೇ ರೀ. ಏನಾಯ್ತು ಕೇಳಿ ಆಯ್ತಲ್ಲ ನಿನ್ನೆ, ಒಂದ್ ನಿಮಿಷ ನಿಮ್ ನಿಮ್ ಉತ್ತರ ಕೊಡ್ತಾ ಇದ್ದೀನಿ, ಆಯ್ತಲ್ಲ? ಹಾ, ನೆನ್ ಒಂದ್ ನಿಮ್ಗೆ ಯಾವ್ದು ಹೇಳಿದ್ನಲ್ಲ ರೀ, ಹುಚ್ಚಿನಾಯ ಬೊಗಳಿದ್ರೆ ದೇವಲೋಕ ಹಾಳಾಗುತ್ತೆ ಅಂದ್ರೆ.
ಯಾಕೆ ಹೇಳಕ್ ಬಿಡ್ತಾ ಇದ್ದೀರಾ ನೀವು?
ಒಂದ್ ನಿಮಿಷ, ಇನ್ನೊಂದೇ ಹೇಳ್ತೀನಿ ಗೊತ್ತಾ?
ಅಲ್ಲ, ಎಲ್ಲದನ್ನು ಹುಚ್ಚನಾಯಿ ಬೊಗಳುತ್ತೆ ದೇವಲೋಕ ಹಾಳಾಗುತ್ತೆ ಅಂತ ಬಿಟ್ರೆ ನಾಳೆ ದಿನ ಬಂದ್ ಕಡಿಯುತ್ತೆ ಅದ್ ನಮ್ಮನ್ನ, ಅದ್ ನೆನಪಲ್ಲಿರ್ಬೇಕು.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ಹಾ, ವೆರಿ ವೆರಿ ಒಂದ್ ನಿಮಿಷ, ತರ್ಟಿ ಸೆಕೆಂಡ್ಸ್ ಮೋರ್. ಇದೇನಾಯ್ತು, ಆಮೇಲೆ ಟ್ರಂಪ್ ಹೇಳಿದ್ರು ಇಲ್ಲ ನಾವು ಟ್ರೇಡಿನ ವಿಚಾರ ಮಾತಾಡಿದ್ವಿ, ಅದಕ್ಕೋಸ್ಕರ ಇಂಡಿಯಾ ಬಂತು ಅಂತೇಳಿ. ಅದಾದ ಕೇವಲ ನಾಲ್ಕು ಗಂಟೆ ಒಳಗಡೆಗೆ ಏನು ಅಮೇರಿಕೆಯಿಂದ ಅಲ್ಯೂಮಿನಿಯಂ ಮತ್ತು ಒಂದು ಸ್ಟೀಲ್ ತರಿಸ್ತಾ ಇತ್ತಲ್ಲ ಇಂಪೋರ್ಟ್ಗೆ, ಆ ಇಂಪೋರ್ಟ್ಗೆ ಸ್ಯಾಂಕ್ಷನ್ಸ್ ಹಾಕಿದ್ವಿ ನಾವು, ಅದನ್ನ ಟ್ಯಾಕ್ಸ್ಗಳನ್ನ ಹಾಕಿದ್ವಿ, ಡಬ್ಲ್ಯೂ ಟಿ ಒಗೆ ಬರೆದ್ವಿ ನಾವು, ಏನು ಯಾವ್ಯಾವ ರಿಬೇಟ್ಗಳನ್ನ ಕೊಡ್ತಾ ಇದ್ವಿ, ಏನು ಅಮೇರಿಕಾದು ಸ್ಟೀಲು ಮತ್ತು ಅಲ್ಯೂಮಿನಿಯಂ ಅದು ಮತ್ತು ಅಲೈಡ್ ಪ್ರಾಡಕ್ಟ್ಗೆ ಒನ್ ಪಾಯಿಂಟ್ ನೈನ್ ಬಿಲಿಯನ್ ಡಾಲರ್ದು ಟ್ಯಾಕ್ಸ್ ರಿಬೇಟ್ ಅನ್ನು ಕೊಡ್ತಾ ಇದ್ವಿ, ಅದನ್ನ ಕ್ಯಾನ್ಸಲ್ ಮಾಡ್ತಾ ಇದೀವಿ ಅಂತೇಳಿ. ವ್ಯವಹಾರ ಜ್ಞಾನ ಯಾರನ್ನ ಇದ್ದಿದ್ರೆ ಅಥವಾ ಅವ್ರಿಗೇನ ಬಗ್ಗಂಗಿದ್ದಿದ್ರೆ ಅವರ ಪ್ರಾಡಕ್ಟ್ಗಳಿಗೆ ಅವ್ರ ಪ್ರಾಡಕ್ಟ್ಗಳಿಗೆ ಸೆಡ್ ಹೊಡೆದು ಕನ್ಸೆಷನ್ ಮಾಡ್ತಕ್ಕಂಥ ತಾಕತ್ತು ಯಾರಿಗೂ ಇತ್ತು? ಅದು ಕೇವಲ ಇನ್ನು ಹದಿನಾಲ್ಕು ಅವರ್ ಆಗಿಲ್ಲ ಭಾರತಕ್ಕೆ.
ಪೋಖ್ರಾನ್ ಟೆಸ್ಟಿಗೆ ಬಂದಾಗ್ಲೂ ಇಡೀ ವಿಶ್ವವೇ ಭಾರತದ ವಿರುದ್ಧ ತಿರುಗ್ಬಿತ್ತು, ಟ್ರೇಡಿಂಗ್ ಅಲ್ಲಿ ನಾವು ಬಿದ್ವಿ, ಆದ್ರೂ ಕೂಡ ಹೆದರಲಿಲ್ಲ, ಪೋಖ್ರಾನ್ ಟೆಸ್ಟ್ ಅನ್ನ ಮಾಡಿ ತೀರ್ಸಿದ್ವಿ. ಅದೆಲ್ಲ ಹೆಮ್ಮೆ ಇದೆ, ಹೆಮ್ಮೆ ಇದೆ.
ಡೆಫಿನೆಟ್ ನಾನು ನಿನ್ನೆ ವಿಚಾರ ಹೇಳ್ತಿರೋದು, ನಿನ್ನೆ ವಿಚಾರ ನಾನು ನಿನ್ನೆಲ್ಲೂ ಅಷ್ಟೇನೆ.
ನೀವ್ ಹೇಳ್ತೀರಾ ಅದು ಹುಚ್ಚನಾಯಿ ಬೊಗ್ಳುತ್ತೆ ದೇವಲೋಕ ಹಾಳಾಗುತ್ತೆ ಅಂದ್ರೆ ನಾಳೆ ದಿನ ಹಂಗೆ ನೆಗ್ಲೆಕ್ಟ್ ಮಾಡಿದ್ರೆ ಬಂದ್ ಕಚ್ಚುತ್ತೆ, ಕಚ್ಚುತ್ತೆ, ಅಗತ್ಯ ಇಲ್ಲ.
ಯಾ ನಮ್ಮನ್ನ ಕಚ್ಚಿ ಬದುಕೋದೇ ಇಲ್ಲ ಅಂತ ಎಲ್ರಿಗೂ ಗೊತ್ತಾಗಿದೆ ರೀ. ಚೈನಾಗೂ ಗೊತ್ತಾಗಿದೆ, ಅಮೆರಿಕ ಗೊತ್ತಾಗಿದೆ, ಇಡೀ ಜಗತ್ತಿನ ಎಲ್ರಿಗೂ ಗೊತ್ತಾಗಿದೆ.
ಹೇಳಕ್ಕೇನ್ ಸಮಸ್ಯೆ ಸರ್? ಇಪ್ಪತ್ತರಿಂದ ಇಪ್ಪತ್ತೆಂಟು ನಿಮಿಷ ಮೋದಿ ಅವ್ರನ್ನ ಈ ರೀತಿಯ ಭಾಷಣವನ್ನ ಇಡೀ ದೇಶ ಎಲ್ಲೂ ಕಂಡಿರ್ಲಿಲ್ಲ
ನೋಡಿ, ಒಂದು ಒಂದೊಂದು ನೋಡಿ, ಇಡೀ ದೇಶದ ಜಗತ್ತಿನ ಇತಿಹಾಸದೊಳಗಡೆಗೆ ಎಲ್ಲಿಂದ ನ್ಯೂಕ್ಲಿಯರ್ ವಾರ್ ಕಂಡಿಡಿದ್ರಲ್ಲ, ಇತಿಹಾಸ ಜಗತ್ತಿನ ಇತಿಹಾಸದೊಳಗಡೆಗೆ ಯಾವುದೇ ನ್ಯೂಕ್ಲಿಯರ್ ದೇಶದ ಮೇಲೆ ಇಲ್ಲಿವರೆಗೂ ದೊಡ್ಡ ಮಟ್ಟದ ಅಟ್ಯಾಕ್ ಆಗೇ ಇಲ್ಲ. ಯಾವುದೇ ನ್ಯೂಕ್ಲಿಯರ್ ದೇಶದ ಬಗ್ಗೆ. India is the first country and the only country which attack another nuclear country, Pakistan. ಬರೀ ಅಟ್ಯಾಕ್ ಮಾಡಿದ್ದಷ್ಟೇ ಅಲ್ಲ, ಆ ಇದನ್ನ ಡೆಸ್ಟ್ರಾಯ್ ಮಾಡಿ ಇವತ್ತು ಅವ್ರ ನ್ಯೂಕ್ಲಿಯರ್ ಇದ್ರೊಳಗಡೆ ಏನೇನಾಗ್ತಿದೆ ಅಂತ ಜಗತ್ತಲ್ಲಾಗಲೇ ಮಾತಾಡ್ತಾ ಇದ್ದಾರೆ.
ಸರ್. ಅದ್ ನಾವಲ್ಲ ಅಂತ ಹೇಳಿದಾರೆ, ಸುಮ್ನಿರಿ ಸರ್, ನಾವು ಮಾತಾಡೋದ್ ಬೇಡ.
ಸೊ ಆಗ ಅಲ್ಲಲ್ಲ, ನಾನೇ ನನ್ನ ಮನೇಲಿ ಹೇಳೇ ಇಲ್ಲ ನಾನು, ಅದ್ರೊಳಗಡೆ ಏನೇನಾಗ್ತಿದೆ ಜಗತ್ತು ಮಾತಾಡ್ತಾ ಇದ್ದಾರೆ.
ಆ ಲೀಕೇಜಿಗೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ.
ಆದ್ರೆ ಅಲ್ಲ, ನಾನು ಕಟ್ಟ ನಾನು ಈ ನ್ಯೂಕ್ಲಿಯರ್ ಇದಕ್ಕೆ ಸೈಟ್ಗಳಿಗೆಲ್ಲ ಹೇಳ್ತಿರೋದು, ನ್ಯೂಕ್ಲಿಯರ್ ವೆಪನ್ಸ್ ಇಟ್ಕೊಂಡಿರ್ತಕ್ಕಂಥ ಯಾವುದೇ ಕಂಟ್ರಿ ಮೇಲೆ ಇನ್ನೊಂದು ಕಂಟ್ರಿ ದಾಳಿ ಮಾಡಿದ ಇತಿಹಾಸವೇ ಇಲ್ಲ.
ಹ್ಮ್ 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 ಹ್ಮ್
ಇವತ್ತು ಆ ದಾಳಿಯನ್ನ ಮಾಡ್ತು, ನ್ಯೂಕ್ಲಿಯರ್ ಸೈಟ್ಸ್ ವಿಷಯ ಮಾತಾಡ್ತೀನಿ ನಾನು, ದಾಳಿನ ಮಾಡ್ತು, ಗೆಲ್ತು ಇದ್ರೊಳಗಡೆಗೆ.
ಹ್ಮ್ ಸರಿ ಆಯ್ತು ಸರ್. ಕದನ ವಿರಾಮಕ್ಕೆ ಏನ್ ಕಾರಣ? ಅಮೆರಿಕ ಮಧ್ಯಪ್ರವೇಶ ಮಾಡಿಲ್ಲ, ಮಾಡಿದ್ರು ನಾವು ಅದನ್ನ ಕೇಳಿಸ್ಕೊಂಡಿಲ್ಲ.
ಅವಶ್ಯಕತೆ ಚೆನ್ನಾಗಿ ಹೇಳೋ ರಾಜುಗೌಡರು ಮೂರನೇ ವ್ಯಕ್ತಿ ಅಂತ ಹೇಳಿದ್ರೆ ಅವನು ಆ ಮೂರನೇ ವ್ಯಕ್ತಿ ಇನ್ನೂರು ದೇಶಗಳು ಬರ್ತಾವಲ್ಲ,
ಓಕೆ ಓಕೆ ಓಕೆ. ಆರಂಭ ಆಗೋಕ್ಕಿಂತ ಮುಂಚೆ ಎಲ್ಲಾದ್ರಲ್ಲೂ ಜಯಶೀಲರಾಗ್ತಾ ಇದ್ವಿ, ಇಡೀ ದೇಶ ಹೊಗಳತ್ತಾ ಇತ್ತು.
ಯಾರು ಜಗತ್ತೇ ಹೊಗಳ್ತಾ ಇದೆ, ನಿಮ್ಗೇನ್ ಪ್ರಾಬ್ಲಮ್ ಆಗಿದೆ?
ಯಾಕೆ ಕದನ ವಿರಾಮ ಮಾಡಿದ್ರು ಹಂಗಾದ್ರೆ?
ನಾನು ಹೇಳ್ತೀನಲ್ಲ, ಮೂರನೇ ವ್ಯಕ್ತಿ ಪ್ರವೇಶ ಇಲ್ಲ ಅಂದ್ರೆ ಅವನು ವೆನಿಜುಯೆಲಾ, ಆ ವೆನಿಜುಯೆಲಾ ಶ್ರೀಲಂಕಾ ಯಾವ ಲೈನ್ ಲೈನಲ್ಲಿ ಇರ್ತೀವಲ್ಲ ಅದೇ ಲೈನಲ್ಲಿ ಇವತ್ತು ಅಮೆರಿಕ ಇರೋದು.
ಯಾರು ಹೇಳಿದ್ರು ಪ್ರಾಬ್ಲಮ್ ಅಂತ? ಹ ನನ್ನ ಪ್ರಶ್ನೆ ನಿಮ್ಗೆ ಅರ್ಥ ಆಗಿಲ್ಲ.
ಅದೇ ಲೈನಲ್ಲೇ ಮೂರನೇ ವ್ಯಕ್ತಿ ಅಂದ್ರೆ ಟ್ರಂಪ್ನು ಮೂರನೇ ವ್ಯಕ್ತಿನೇ, ಪುಟಿನು ಮೂರನೇ ವ್ಯಕ್ತಿ.
ಹೆಸರು ಹೇಳಕ್ ಏನಾಗಿದೆ?
ಯಾಕೆ ಹೇಳ್ತಾರ್ರಿ?
ಯಾಕೆ ಹೇಳ್ಬಾರ್ದು?
ಹೇಳಿಲ್ವಾ ಮೂರನೇ ವ್ಯಕ್ತಿ ಅಂತೇಳಿ?
ಯಾಕಂದ್ರೆ ಚೀನಾದವರು, ಇಸ್ರೇಲ್ ಅವರು, ಇರಾನ್ ಅವರು, ಮತ್ತೊಬ್ರು ಬರ್ತಾ ಇಲ್ಲ, ಮಧ್ಯಪ್ರವೇಶ ಮಾಡ್ತಾ ಇದೀವಿ ಅಂತ ಬರ್ತಾ ಇರೋದೇ ಅಮೆರಿಕ ಸರ್.
ಅದಾದ್ಮೇಲೆ ಶ್ರೀಲಂಕಾನು ಮೂರನೇ ವ್ಯಕ್ತಿನೇ, ಬಾಂಗ್ಲಾನು ಮೂರನೇ ವ್ಯಕ್ತಿನೇ, ಪಾಕಿಸ್ತಾನನು ಮೂರನೇ ವ್ಯಕ್ತಿನೇ.
ಹೆಸರು ಹೇಳಕ್ ಏನ್ ಸಮಸ್ಯೆ ಇದೆ?
ನಿಮ್ಮ ಪದಗಳನ್ನ ನೀವು ಅವರೇ ಮಾತಲ್ಲೇ ಹೇಳ್ಬೇಕು ಅಂತ ಹೇಳಿ ಇದಾಗಲ್ಲ. ಜಗತ್ತಿಗೆ ನಮ್ ಶಕ್ತಿ ತೋರಿಸಿದೀವಿ.
ಈಗ
ಇನ್ನೊಂದು ಮೂರನೇ ವ್ಯಕ್ತಿ ಅಂದ್ರೆ ಇನ್ನೂರು ದೇಶಗಳೇನಿದೆಯಲ್ಲ ಅದೇ ಸಾಲಲ್ಲಿ ಪಕ್ಕ ಶ್ರೀಲಂಕಾದ ಪಕ್ಕದಲ್ಲೇ ಮೋದಿನ ಈ
ಡಬಲ್ ಸ್ಟ್ಯಾಂಡರ್ಡ್ ಅಂತಾರೆ ಇದನ್ನ,
Madam
ಟ್ರಂಪ್ನ ಕೂರ್ಸಿದೀವಿ.
ಡಬಲ್ ಸ್ಟ್ಯಾಂಡರ್ಡ್ ಅಂತಾರೆ ಇದನ್ನ. Yes please.
madam madam ಬಿಜೆಪಿಯವರು ಹೆಂಗ್ ಗೊತ್ತಾ, ಏನಾದರೂ ಹೇಳಿ ಅವರು ಒಪ್ಪಕ್ಕೆ ರೆಡಿ ಇಲ್ಲ.
ಹ್ಮ್ ಹ್ಮ್
ನಾವೇನು ಹೇಳ್ತಾ ಇದ್ವಿ, ಯಾರಿಗೂ ಇಲ್ಲಿ ಕೂತ್ಕೊಂಡಿರೋ ಸ್ಟುಡಿಯೋ ಅಲ್ಲಿ ಇರಲಿ, ನೋಡ್ತಾ ಇರೋ ವ್ಯೂವರ್ಸ್ ಇರಲಿ, ಯಾರಿಗೂ ಭಾರತೀಯ ಸೇನೆ ಮೇಲೆ ನಮ್ ಇದಿಲ್ಲ, ಗ್ಯಾರಂಟಿ ಇದೆ ನಮ್ಮ ಸೇನೆ ಎಷ್ಟು ಗಟ್ಟಿ ಇದೆ ಅಂತ. ನಾವು ಪ್ರಶ್ನೆ ಮಾಡ್ತಾ ಇರೋದು ಏನಿಲ್ಲಿ, ಟ್ರಂಪ್ ಅವ್ರು ಕೊಟ್ಟಿರೋ ಸ್ಟೇಟ್ಮೆಂಟ್ಗೆ ಇವ್ರು ತಿರುಗೇಟ್ ಏನಕ್ಕೆ ಕೊಡ್ತಾ ಇಲ್ಲ ಅಂತ ಅದ್ ನಾವು ಪ್ರಶ್ನೆ ಮಾಡ್ತಾ ಇದೀವಿ.
ಅದೇ.
ಅದ್ ಬಿಟ್ಬಿಟ್ಟು ಇವರು ಉತ್ತರ ಕೊಡ್ತಾ ಇರೋದು ನೋಡಿದ್ರೆ ನಾಯಿ ಏನೋ ಬೊಗಳಿದ್ರೆ ನಾವು ಸೈಲೆಂಟ್ ಆಗಿರ್ತೀವಿ ಅಂದ್ರೆ ಯಾ ಎಷ್ಟು ನಾಯಿಗಳಿಗೆ ಸೈಲೆಂಟ್ ಆಗಿರ್ತೀರಾ? ಒಂದೇ ನಾಯಿ ಬೊಗಳಕ್ ಸ್ಟಾರ್ಟ್ ಮಾಡಿದ್ದೆ, ಆ ನಾಯಿಗೆ ಹೊಡೆದಾಕಿ ತಿರ್ಗಾ ಬೇರೆ ಯಾವ್ದು ಬಾಯಿ ಯಾವ್ದು ನಾಯಿ ಬಾಯಿ ಬಿಚ್ಚಲ್ಲ. ನೀವು ಸುಮ್ಮನೆ ನಾಯಿಗಳು ಕಿರ್ಚ್ತಾ ಇರ್ತೀವಿ, ನಾವು ಸುಮ್ಮನೆ ಕೂತ್ಕೊಂಡಿರ್ತೀವಿ ಅಂದ್ರೆ ನಾಳೆ ದಿವಸ ಎಲ್ಲರೂ ಮಾತಾಡಕ್ ಸ್ಟಾರ್ಟ್ ಮಾಡ್ತಾರೆ. ಯಾರು ಬೊಗಳಿದ್ರು ಯಾರು ಕೇಳಲ್ಲ. ಭಾರತ ಶಕ್ತಿಶಾಲಿ ದೇಶ, ಯಾರಿಗೂ ಥರ್ಡ್ ಥರ್ಡ್ ಕಂಟ್ರಿ ಯಾರು ಇಂಟರ್ಫೇರ್ ಆಗಬಾರ್ದು ನಮ್ಮ ಮಧ್ಯದಲ್ಲಿ. ನಮ್ಮ ಸಮಸ್ಯೆ ನಾವು ಬಗೆಹರಿಸ್ಕೊಂತೀವಿ, ನಮ್ಮ ಮನೆ ಸಮಸ್ಯೆ ಇದು. ನಮ್ಮ ಪ್ರೈಮ್ ಮಿನಿಸ್ಟ್ರು ಉತ್ತರ ಕೊಡ್ಬೇಕು ಅದಕ್ಕೆ. ಬೇರೆ ಟೈಮಲ್ಲಿ ಎಲ್ಲ ಉತ್ತರ ಕೊಡ್ತಾರೆ, ಬೇರೆ ಯಾವ್ದಾದ್ರು ಏನಾದ್ರು ಸಿ ಎಂ ಹೇಳಿದ್ರೆ ಅದಕ್ಕೆ ಇವರೆಲ್ಲ ಉತ್ತರ ಕೊಡ್ತಾರೆ. ಅಮೆರಿಕಾದವ್ನ ಪ್ರಶ್ನೆ ಮಾಡಿದ ತಕ್ಷಣ ಉತ್ತರ ಏನು ಬಾಯಿನೇ ಬಿಡ್ತಾ ಇಲ್ಲ, ಅದು ಹೇಳ್ತಾ ಇಲ್ಲ. ತಾಕತ್ತು ದಮ್ಮು ಫಿಫ್ಟಿ ಸಿಕ್ಸ್ ಇಂಚು ಇವಾಗ ತೋರಿಸ್ಬೇಕು, ಬೇರೆ ಟೈಮಲ್ಲಿ ಇಲ್ಲ ತೋರಿಸ್ಬೇಕಾಗಿರೋದು. ತೋರಿಸ್ಬೇಕಾಗಿರೋದು ಇಂಥ ಟೈಮಲ್ಲಿ ಪ್ರಧಾನಮಂತ್ರಿ ಐವತ್ತಾರು ಐವತ್ತಾರು ಇಂಚ್ ನನ್ಗೆ ಎದೆ ಇದೆ ಅಂತ ಸುಮ್ಮನೆ ಅಲ್ಲಿ ಕೂತ್ಕೊಂಡು ಸ್ಟುಡಿಯೋಲ್ಲಿ ಇವರು ಲೆಸನ್ಗಳು ಕೊಡ್ತಾ ಇದ್ರೆ ನಾವು ಕೇಳ್ಕೊಂಡು ಸುಮ್ಮನೆ ಹೋಗ್ತೀವಿ ಅಂದ್ರೆ ಅದೆಲ್ಲ ಆಗಲ್ಲ.
ಓಕೆ ದರ್ಶನ್ ಅವರೇ.
ಅದಕ್ಕೆ ಉತ್ತರ ಕೊಡ್ಬೇಕು ಕರೆಕ್ಟಾಗಿ.
S S Raju Gowda sir.
ಐವತ್ತಾರು ಇಂಚಿನ ಎದೆ ಉತ್ತರ ಕೊಡಬೇಕು ಅಂತ ಅಂದರು.
ಹ್ಮ್
ಪಾಕಿಸ್ತಾನದಲ್ಲಿ ನಿಂತ್ಕೊಂಡು ಬೊಗಳ್ದಂಥ ಒಂದು ನಾಯಿಗೆ ಬರೀ ಟೆರರಿಸ್ಟ್ ಅಟ್ಯಾಕ್ ಆಗಿ ಎರಡೇ ಎರಡು ದಿನಕ್ಕೆ ಯಾವ ರೀತಿ ಉತ್ತರ ಕೊಟ್ಟಿದ್ದೀವಿ ಅಂದರೆ ಊಟ ಹುಡ್ಕೊಳಕ್ ಆಗ್ತಾ ಇಲ್ಲ ಅವ್ರ ಕೈಲಿ, ನಿಂತ್ಕೊಳಕ್ ಆಗ್ತಾ ಇಲ್ಲ, ಕೂತ್ಕೊಳಕ್
ಹ್ಮ್
ನಾವ್ ಹೇಳ್ತಾರಂತ ನಾಯಿಗೆ ಹೊಡೆದಾಕಿ, ಪಾಕಿಸ್ತಾನ ಅಂತ ನಾಯಿಗೆ ಹೊಡೆದಾಕಿ ಏನಕ್ಕೆ ಬಿಟ್ಟಿದ್ದೀರಾ?
ಆಗ್ತಾ ಇಲ್ಲ. ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಇರೋಣ, ಏ ಇರ್ರಿ, ಇರಪ್ಪ ಇರಪ್ಪ, ಹೋಗ್ಬಿಡು ನೀನ ಪಾಕಿಸ್ತಾನಕ್ಕೆ.
ಅಷ್ಟು ಪ್ರೀತಿ ಇದೆಯಾ ನಿಮ್ಗೆ ಪಾಕಿಸ್ತಾನದ ಮೇಲೆ? ಹೊಡೆದಾಕಿ ಹೋಗ್ತೀವ್ರಿ,
ಅವ್ರು ಯಾಕೆ ಪಾಕಿಸ್ತಾನಕ್ಕೆ
ಮಾತಾಡಕ್ ಬಿಡ್ರಿ,
ಭಾರತಕ್ಕೋಸ್ಕರ ನಾವು ರಕ್ತ ಕೊಡಕ್ ರೆಡಿ ಇದೀವಿ.
ಹೋಗ್ತಾರೆ?
ನಿಮ್ಗೆ ಇದೆಯಾ ದಮ್ಮು?
ಅಲ್ಲ,
ನೀವು ಹೋಗ್ತೀರಾ?
ಮಾತಾಡಕ್ ಬಿಡ್ರಿ.
ನಾವು ಹೋಗಕ್ ರೆಡಿ ಇದೀವಿ.
ಸ್ವಲ್ಪ ಮಾತ್ ಜೋರ್ ಮಾಡಿದ್ರೆ
ಯಾಕ್ರಿ
ಏನ್ ಮಾತಾಡ್ತಿದ್ದೀರಾ
ಪಾಕಿಸ್ತಾನಕ್ಕೆ ಹೋಗ್ತಾರೆ, ಏನ್ ಅರ್ಥ ಆಗುತ್ತೆ?
ಯಾಕ್ರಿ ಇವ್ರನ್ನ
ಏನ್
ಕೂತ್ಕೊಂಡು?
ಕರ್ಕೊಂಬರ್ತೀರಿ?
ಅರ್ಥ ಇದೆ ಅದ್ರಲ್ಲಿ?
ಮಾತಾಡ್ಲಿ.
ಬಿಜೆಪಿ ಅವ್ರು ಪ್ರಶ್ನೆ ಮಾಡಿದ್ರೆ
ನಮ್ಗೆ ದಮ್ಮಿದೆ, ತಾಕತ್ತಿದೆ, ನಾವು ಹೋಗಕ್ ರೆಡಿ
ರಾಜುಗೌಡ ಅವರೇ,
ಪಾಕಿಸ್ತಾನದ ಬಗ್ಗೆ
ದೇಶದ್ರೋಹಿಗಳು.
ಇದೀವಿ.
ರಾಜುಗೌಡ ಅವರೇ,
ಮಾತಾಡಿ, ಇವ್ರು ಯಾಕೆ ಟೆಂಪ್ಟ್ ಆಯ್ತಾವ್ರೆ?
ನಿಮ್ಗಿದ್ಯಾ? ಏನ್ ಏನ್ ಅನುಮಾನನ ನಿಮ್ಗೆ?
ರಾಜುಗೌಡ ಅವರೇ ಕೇಳಿ ಇಲ್ಲಿ.
ನಾವ್ ಹೋಗಲ್ಲ ಅಂತ? ನಾವು ಹೋಗ್ತೀವಿ, ರಕ್ತ ಕೊಡ್ತೀವಿ ದೇಶಕ್ಕೋಸ್ಕರ.
ಪಾಕಿಸ್ತಾನದ ಬಗ್ಗೆ ಮಾತಾಡಿ ಟೆಂಪ್ಟ್ ಯಾಕೆ ಆಯ್ತಾರೆ?
ನೀವ್ ಕೊಡ್ತೀರಾ?
ಅಲ್ಲ, ಮಾತಾಡ್ತಾರೆ
ಏನ್ ಪ್ರಶ್ನೆ ಮಾಡ್ತಾ ಇದಾರೆ
ಬಾಲಕ ಸ್ಟ್ರೈಕ್ ಆದಾಗ
ಪಾಕಿಸ್ತಾನಕ್ಕೆ ಹೋಗಿ ಅಂತಾರಲ್ಲ, ಏನ್ ಅರ್ಥ ಇದು?
ಮೇಡಮ್ ಅವರು?
ಅಲ್ಲ ರೀ,
ಹೋಗ್ತೀವ್ರಿ ನಾವು,
ಪಾಕಿಸ್ತಾನಕ್ಕೆ ಯಾಕೆ ಹೋಗ್ತಾರ ಅವರು?
ಅಲ್ಲ ಇವ್ರು ಯಾಕೆ ಮಾತಾಡ್ತಾ ಇದಾರೆ?
ರಕ್ತ ಕೊಡ್ತೀವಿ ದೇಶಕ್ಕೋಸ್ಕರ, ನೀವು ಕೊಡ್ತೀರಾ?
ಭಾರತದವರಾಗಿ.
ಮಾತಾಡಿದ ತಕ್ಷಣ ಪಾಕಿಸ್ತಾನಕ್ಕೆ
ಇವ್ರು ಯಾಕೆ ಮಾತಾಡ್ತಾ ಇದಾರೆ?
ಮಾತಾ ಮಾತಾಡಿದ ತಕ್ಷಣನೇ
ಕಳಿಸ್ತಾರಲ್ಲ, ಏನಿದು?
ಅಲ್ಲ ಅಲ್ಲ, ಇವ್ರು ಯಾಕೆ ಮಾತಾಡ್ತಾ ಇದಾರೆ?
ಪಾಕಿಸ್ತಾನ್ ಪಾಕಿಸ್ತಾನ ಅಂದ್ರೆ ಆ ಪಾಕಿಸ್ತಾನ ದೇಶಕ್ಕೆ ಹೊಡೆದಾಕ್ರಿ,
ಹಾ,
ಇವ್ರು ಯಾಕ್ರಿ ಮಾತಾಡ್ತಾ ಇದಾರೆ?
ನಿಮ್ ತಾಕತ್ತು ದಮ್ ತೋರಿಸ್ರಿ ಇವಾಗ.
ಇರ್ಷಾದ್ ಅವರೇ ಕಾಮ್ ಡೌನ್, ಒಂದ್ಸಲ ಕೇಳ್ಬಿಡೋಣ.
ಏ ಒಂದ್ ಕೆಲಸ ಮಾಡ್ರಿ ವಿದ್ಯಾ ಅವ್ರೆ, ಬೇರೆ ನಾನಂತೂ ಮಾ ನಾನು ಇನ್ನೊಬ್ರು ಮಾತಾಡೋ ಮಧ್ಯೆ ಮಾತಾಡಲ್ಲ.
ಹಾ ಹೇಳಿ. ಹ್ಮ್ ಪ್ಲೀಸ್ ಹೇಳಿ ಸರ್, ಅದೇನು?
ನಾನು ಪಾಕಿಸ್ತಾನದ ಬಗ್ಗೆ ಮಾತಾಡ್ತಾ ಇದ್ದೀನಿ, ಇವ್ರು ಯಾಕೆ ಅಷ್ಟು ಎಕ್ಸೈಟ್ಮೆಂಟ್ ಆದ್ರೂ ನಂಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಮೇಡಮ್, ನಾವು ಪಾಕಿಸ್ತಾನದ ಬಗ್ಗೆ ಹೇಳ್ತಾ ಇಲ್ಲ, ನಾವು ಪಾಕಿಸ್ತಾನಕ್ಕೆ ಏನಕ್ಕೆ ಬಿಟ್ವಿ ಅಂತ ಹೇಳ್ತಾ ಇರೋದು.
ಅರ್ಥ ಆಯ್ತಾ? ನೋಡಿ ಅಪ್ಪ, ನಾವ್ ಹೋಗ್ಬಿಡ್ತೀವಿ, ನೀವು ಮಾತಾಡ್ಕೊಳ್ರಪ್ಪ.
ಹೊಡೆದಾಕಿ ಪಾಕಿಸ್ತಾನಕ್ಕೆ, ನಿಮ್ಗೆ
ಇರ್ಷಾದ್ ಅವರೇ
ಏ ನಾ
ಏನಕ್ಕೆ ಅಷ್ಟು ಪ್ರೀತಿ?
ಕಾಮ್ ಡೌನ್, ಅವ್ರು ಉತ್ತರ ಕೊಡ್ಲಿ.
ಮಾತಾಡಕ್ ಬಿಡಪ್ಪ, ಏ ನಾ ಮಾತಾಡಕ್
ಬೇರೆಯವ್ರಿಗೆಲ್ಲ ಯಾರಾದ್ರೂ ಬರೀ ಮುಸ್ಲಿಮ್ಸ್ ಅಂದಿದ ತಕ್ಷಣ
ಈಗ ನೀವು ಪ್ರಶ್ನೆ
ಬಿಡಯ್ಯ.
ಪಾಕಿಸ್ತಾನಕ್ಕೆ ಕಳಿಸ್ತೀರಾ ನೀವು?
ಕೇಳಿದ್ರಲ್ವಾ,
ಏ ಏನ್ರಿ ಇದು?
ಇದೇ ತರ ಇವರು ನಮ್ ಮಧ್ಯಪ್ರದೇಶ ಇವ್ರು ಮಿನಿಸ್ಟ್ರು ಹಂಗೆ
ಐವತ್ತಾರು ಇಂಚಿನ ಎದೆ
ರೇ
ಮಾತಾಡಿದ್ದಾರೆ.
ಕೊಚ್ಕೊಳ್ತಾರೆ, ಬರೀ ಬಡಾಯಿ ಪೊಂಗಿ ಬಿಡ್ತಾರೆ ಅಂದ್ರಲ್ವಾ, ಉತ್ತರ ಅದೇನ್
ನಾಚಿಕೆ ಆಗ್ಬೇಕು ಇವ್ರಿಗೆ, ಬಿಜೆಪಿ ಅವ್ರಿಗೆ, ದಳದವ್ರಿಗೆ.
ರೇ
ಕೊಡ್ತಾರೆ ಕೇಳೋಣ ಇರಿ, ಅವ್ರ ಹತ್ರ
ಕ್ಷಮೆ ಕೇಳಿದಾರ ಇವರು?
ರೇ
ಕ್ಷಮೆ ಕೇಳಿದಾರ?
ಕೇಳೋಣ ಇರಿ, ಕೇಳೋಣ ಇರಿ.
ಏನ್ರಿ ಪಾಕಿಸ್ತಾನ ಹೊಡೆದಿದ್ಕೆ ಕ್ಷಮೆ ಕೇಳ್ಬೇಕಾ?
ಸೂಫಿಯಾ ಅವ್ರಿಗೆ ಕ್ಷಮೆ ಕೇಳಿದ್ದೀರಾ? ಕೇಳ್ರಿ ಕ್ಷಮೆ.
ಪಾಕಿಸ್ತಾನ ಹೊಡೆದಿದ್ಕೆ ಇವ್ರ ಕ್ಷಮೆ ಕೇಳ್ಬೇಕಾ ನಾವು?
ನಿಮ್ಮ ಮಾತನ್ನ ಯಾಕೆ ಸರ್ ಅವ್ರ ಬಾಯಲ್ಲಿ
ಪಾಕಿಸ್ತಾನಕ್ಕಿಲ್ಲ, ನೀವು ನಿಮ್ಮ ಮಿನಿಸ್ಟರ್
ಏನ್ ಮಾತಾಡ್ತಾ
ಆಗ್ತಾ ಇದ್ರೆ, ಅವ್ರು ಹೇಳ್ತಾ ಇದಾರೆ.
ಮಾತಾಡಿದಾರ ಇಲ್ಲ ಪಾಕಿಸ್ತಾನ
ಇದಾರೆ?
ವಿಜಯ್ ಸರ್,
ಪರವಾಗಿ?
ಅಲ್ಲ ಏನ್
ರಾಜುಗೌಡ ಅವರೇ,
ವಿಜಯ್ ಸರ್,
ರೇ ಮೇಡಮ್,
ಇಷ್ಟು
ಮಾತಾಡ್ತಾ ಇದಾರೆ ಇವರು?
ಸೂಫಿಯಾ ಅವ್ರ
ನಾನ್
ಡಿಸ್ಟೆನ್ಸ್ ಅಲ್ಲಿರೋ
ಬಗ್ಗೆ ಎಷ್ಟು ಎಷ್ಟು
ಮಾತಾಡಕ್ಕೆ ಬಿಡ್ತಾ
ಒಂದ್ ಸೆಕೆಂಡ್ ಕಾಮ್
ಕೀಳು ಮಟ್ಟಕ್ಕೆ
ಇಲ್ಲ ರೀ.
ಡೌನ್.
ಮಾತಾಡಿದಾರೆ ಇವರು.
ಓಕೆ ನೋಡೀಗ ಪ್ರಶ್ನೆ ಕೇಳಿದಿರಲ್ವಾ, ಉತ್ತರ ಕೊಡ್ಲಿ ತಡೀರಿ.
ಸ್ವಲ್ಪ ಸುಮ್ಮನೆ ಇರಿಸ್ರಿ ಒಂದ್ ನಿಮಿಷ. ಇಲ್ಲ ಅವ್ರನ್ನ ಮಾತಾಡಕ್ ಬಿಟ್ಬಿಡಿ, ಭಾಷಣ ಮಾಡಕ್ ಬಿಟ್ಬಿಡಿ.
ಇಲ್ಲ ಮಾತಾಡಿ, ಈಗ ಬಿಟ್ಟಿದೀವಲ್ಲ ಮಾತಾಡಿ.
ಸಿ ಪಾಕಿಸ್ತಾನದಲ್ಲಿ ನಿಂತು ಮಾತಾಡಿದಂಥ ಸೇನಾಧಿಕಾರಿಗೆ ಮೂರೇ ದಿನದಲ್ಲಿ ಉತ್ತರ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅಮೇರಿಕಾ ಬಗ್ಗೆ ಮಾತಾಡ್ತಾ ಹೋದ್ರು, ಏನ್ ಮಾಡ್ಬಿಟ್ರು ಭಾರತದವರು ಅಂತ.
ಹ್ಮ್ ಹ್ಮ್ ಹ್ಮ್
ಅಮೇರಿಕಾದಲ್ಲಿ ಸೆಪ್ಟೆಂಬರ್ ಹನ್ನೊಂದು ಎರಡ್ ಸಾವಿರದ ಒಂದರಲ್ಲಿ ಒಂದು ಅಟ್ಯಾಕ್ ಆಗ್ತದೆ.
ಹ್ಮ್
ಬಿನ್ ಲಾಡನ್ ಅನ್ನೋ ಒಬ್ಬ ಟೆರರಿಸ್ಟು ಫ್ಲೈಟ್ ನುಗ್ಸಿ ಎರಡು ಸಾವಿರದ ಒಂಬೈನೂರ ಎಪ್ಪತ್ತೇಳು ಜನನ ಕೊಂದಾಕ್ತಾನೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಉತ್ತರ ಕೊಡೋಕೆ ಎಷ್ಟು ವರ್ಷ ಬೇಕಾಯ್ತು ಗೊತ್ತಾ?
ಹ್ಮ್ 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 ಹ್ಮ್
ಹತ್ತು ವರ್ಷ ಬೇಕಾಯ್ತು ಅಮೇರಿಕಾದಂಥ ದೇಶಕ್ಕೆ. ಭಾರತದಲ್ಲಿ ಕೊಟ್ಟ ಮೂರೇ ದಿನಕ್ಕೆ ನಾವು ಕೊಟ್ಟಿರೋ ಉತ್ತರನ ಅವ್ರು ಸಾಯೋವರೆಗೂ ನೆನ್ಸ್ಕೋಬೇಕು.
ಹ್ಮ್
ಮೂರು ದಿನಕ್ಕೆ.
ಹ್ಮ್
ಇವತ್ತು ತಿನ್ನಕ್ಕಿಟ್ಟಿಲ್ಲ ಅವ್ರಿಗೆ.
ಹ್ಮ್ ಹ್ಮ್
ಎಲ್ಲ ದೇಶಗಳನ್ನ ಅಂಗಲಾಚ್ಬಿಟ್ರು. ನೀವು ಹೇಳಿದ್ರಿ ಟ್ರಂಪ್ ಅವ್ರ ಬಗ್ಗೆ ಒಂದು ಮಾತಾಡಲಿಲ್ಲ ಅಂತ. ಸಿ, ಕೆಲವು ವಿಷಯಗಳಿಗೆ ಮರ್ಮಾಘಾತ ಅಂತ ಹೇಳ್ತೀವಿ ನಾವು.
ಹ್ಮ್ ಹ್ಮ್
ಕೆಲವು ವಿಷಯಗಳನ್ನ ನಾವು ಸವಿಸ್ತಾರವಾಗಿ ಬಿಚ್ಚಿ ಹೇಳೋ ಅವಶ್ಯಕತೆ ಇಲ್ಲ. ಬೇರೆ ಯಾವ ಮೂರನೇ ದೇಶ ನಿಮ್ಗೆ ಹಂಗೆ ಹೇಳ್ಬೇಕು, ಒಂದು ನಿಮಿಷ let me finish.
ಈಗ ಓಕೆ, ಹೇಳಿ ಹೇಳಿ. ಹ್ಮ್
ನಿಮ್ಗೆ ಹಂಗೆ ಹೇಳ್ಬೇಕು ಅಂದ್ರೆ ಹಂಗೂ ಹೇಳೋಣ.
ಹ್ಮ್
ಈಗ ಪಾಕಿಸ್ತಾನದವ್ರಿಗೆ ಹೆಂಗೆ ಹೇಳ್ಬೇಕು ಹೇಳಿದೀವಿ, ಇನ್ನು ಬೇರೆ ರೀತಿ ಕೇಳಿದ್ರೆ ಇನ್ನೂ ಒಂದು ರೀತಿ ಹೇಳ್ತೀವಿ, ಅದೇನು ದೊಡ್ಡ ಕಷ್ಟ ಅಲ್ಲ.
ಹ್ಮ್ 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 ಅದೇನಂತ ರಾಕೆಟ್ ಸೈನ್ಸ್ ಅರ್ಥ ಮಾಡ್ಕೊಳ್ಳೋಣ ಹೇಳಿ ಸರ್.
ಈಗ ಮೂರು ದಿನ ಅಲ್ಲ ಅಲ್ಲ ಈ ಕೊಟ್ಟ ಕೊಟ್ಟ ಅರ್ಥ ಸಾಕಾಗಿಲ್ವಾ?
ಎಂತೆಂಥದನ್ನ ಅರ್ಥ ಮಾಡ್ಕೊಳ್ತೀವಿ ಅಂತ ಇದನ್ನ ಕೇಳಲ್ವಾ ಹೇಳ್ರಿ. ಯಾವ್ದು ಅರ್ಥ ಕೇಳಿ ಇಲ್ಲಿ,
ಪಾಕಿಸ್ತಾನಕ್ಕೆ ಕೊಟ್ಟಿರೋ ಅರ್ಥ
ಅಮೆರಿಕ ಕೊಟ್ಟಿರೋದು
ಕೇಳಿ ಇಲ್ಲಿ.
ಹೊಡೆದಿರೋ ಅಲ್ಲ ಹೊಡೆದಿರೋ ಏಟ್ಗೆ ಪಾಕಿಸ್ತಾನ ಚಿತ್ರನ ಎದ್ದಾಗೈತೆ.
ಮೋದಿ ಅವ್ರನ್ನ ಡಿಫೆಂಡ್ ಮಾಡ್ಕೊಳಕ್ಕೆ, ಬಿಜೆಪಿನ ಡಿಫೆಂಡ್ ಮಾಡ್ಕೊಳಕ್ಕೆ ಬಿಜೆಪಿ ವಕ್ತಾರರು ಅಂತ ಕರ್ಸ್ಕೊಂಡಿದೀವಿ.
ಈಗೇನು ಅಲ್ಲಲ್ಲ, ನೀವು ಒಂದ್ ಒಂದು ನಿಮಿಷ ಅಲ್ಲಲ್ಲ ಒಂದೇ ನಿಮಿಷ ಅಲ್ಲಲ್ಲ ನಮ್
ಅವ್ರಿಗೆ ನಿಮ್ ಸಹಾಯ ಬೇಕಾ? ಅಷ್ಟೊಂದು ಹೆಲ್ಪ್ಲೆಸ್ ಅವರು,
ರೀ, ದೇಶದ ವಿಚಾರದಲ್ಲಿ ಬಿಜೆಪಿ
ಬೇಡ ಬೇಡ ರೀ,
ಅಷ್ಟೊಂದು ಹೆಲ್ಪ್ಲೆಸ್
ಯಾಕ್ರಿ ತರ್ತೀರಾ?
ದೇಶದ ವಿಚಾರ ಅಂತ
ಅವರು,
ಹಾ,
ದೇಶದ ವಿಚಾರ
ಅಷ್ಟೊಂದು ಹೆಲ್ಪ್ಲೆಸ್.
ದೇಶದ ವಿಚಾರದಲ್ಲಿ
ಅಂತ ಬಂದಾಗ ಈಗೇನು ಟ್ರಂಪ್ ಹೆಸರು ಹೇಳ್ಬೇಕು ಅಂತ ನೀವು ಬಯಸ್ತಾ ಇದ್ದೀರಾ ಮಾಧ್ಯಮದವರು, ಅಷ್ಟೇ ಅಲ್ವಾ?
ಹೌದು, ಬೈ ಮಾಧ್ಯಮದವ್ರಲ್ಲ, ಇಡೀ ಜನ ಕೇಳ್ತಾರದ ಅದನ್ನೇ ಸರ್.
ಯಾವ ಜನ
ಏ ಬಯಸ್ತಾ
ಭಾರತ ಕೇಳ್ತಾ ಇದೆ
ಕೇಳ್ತಾರೆ?
ಮಧ್ಯಪ್ರವೇಶ
ಕೇಳ್ತಾರೆ ಬಿಡಿ.
ಮೇಡಮ್, ಬರೀ
ನೋಡಿ,
ಜನ ಎಲ್ಲ
ಅಲ್ಲ ರೀ
ಮಾಧ್ಯಮದವ್ರಿಲ್ಲ, ಇಡೀ ಭಾರತ
ನಮ್ಮಲ್ಲಿ ಒಂದು ಫೋರ್
ಅಲ್ಲ ರೀ ಮಿಸೈಲ್ ಅಲ್ಲಿ ಒಂದ್ ನಿಮಿಷ
ಕೇಳ್ತಾ ಇದೆ.
ಇಷ್ಟೊಂದ್ ಚೆನ್ನಾಗಿ ತಿಳ್ಕೊಂಡಿರೋ ನಿಮ್ಗೆ ಸರ್.
ವಿದ್ಯಾ ಅವರೇ, let me finish, ನಾನು ಮಾತಾಡ್ಬಿಡ್ತೀನಿ, ಆಮೇಲೆ ನೀವು ಮಾತಾಡಿ.
ಹ್ಮ್
ಮಿಸೈಲ್ ಅಲ್ಲಿ ಉತ್ತರ ಕೊಟ್ಟವನಿಗೆ ಎರಡು ಮಾತಾಡೋದೇನು ಕಷ್ಟ ಅಲ್ಲ, ಶೀಘ್ರದಲ್ಲಿ ಅದು ಬರ್ತದೆ, ಅದು ಬರ್ತದೆ, ಯಾಕೆ ತಲೆ ಕೆಡ್ಸ್ಕತ್ತೀರಿ ನೋಡ್ರಿ.
ಮಾತಾಡ್ಬಿಡಿ ಮತ್ತೆ. ಇಷ್ಟೆಲ್ಲ ಆದ್ಮೇಲೆ, ಕದನ ವಿರಾದ್ಮೇಲೆ ಕದನ ವಿರಾದ್ಮೇಲೆ ಎಷ್ಟು ಸಲ ಸುದ್ದಿಗೋಷ್ಠಿ ಆಯ್ತು ಸರ್?
ಅಲ್ಲಲ್ಲ ಸಿಂಹದ ಒಂದ್ ನಿಮಿಷ ವಿದ್ಯಾ ವಿದ್ಯಾ ಅವರೇ ಒಂದ್ ನಿಮಿಷ ಒಂದು ನಿಮಿಷ. ಸಿಂಹದ ಗರ್ಜನೆಗಿಂತ ಸಿಂಹದ ಸೈಲೆನ್ಸ್ ಇದೆಯಲ್ಲ, ಅದು ನಿಜವಾಗ್ಲೂ ಭಯಂಕರವಾಗಿರ್ತದೆ.
ಹ್ಮ್ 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 ತುಂಬಾ ಅಪಾಯಕಾರಿನಾ? ಹ್ಮ್ ಹ್ಮ್
ಹಂಗೆ ಅಮೇರಿಕಾದಂಥ ಅವ್ರು ಬೊಗಳಿ ಬೊಗಳಿ ಹನ್ನೊಂದು ವರ್ಷ ತಗೊಂಡ್ರು ಒಬ್ಬ ಟೆರರಿಸ್ಟ್ನ ಹೊಡೆದಾಕಕ್ಕೆ.
ಹ್ಮ್ ಹ್ಮ್ ಹ್ಮ್
ನಾವೇನಿಲ್ಲ, ಇಲ್ಲಿ ಇಪ್ಪತ್ತಾರು ಜನ ಮುಟ್ಟಿದ್ಕೆ ನಾವಲ್ಲಿ ನೂರಾರು ಜನ ತಿನ್ಕೊಂಬಂದಿರೋದು ನಿಮಗೆ ಗೊತ್ತಿದೆ, ನೀವೇ ಮಾಧ್ಯಮದಲ್ಲಿ ತೋರಿಸಿದ್ದೀರಿ.
ನನ್ನಿಂದ ಕಾಂಪ್ರಮೈಸ್ ಆಯ್ತು ಅಂತ ಅಂದಿದ್ದಾರೆ. ಈಗ ಡಿನ್ನರ್ ಪಾರ್ಟಿ ಅಂತ ಆಗ್ಲಿ, ನಾಳೆ ದಿನ ಡಿನ್ನರ್ ಪಾರ್ಟಿ ಆದ್ಮೇಲೆ ಅದನ್ನ ಒಪ್ಕೊಳ್ತೀರಾ ನೀವು?
ಆಮೇಲೆ ಕೆ ಒಂದ್ ನಿಮಿಷ ಒಂದ್ ನಿಮಿಷ ಸಿ ಅವ್ನ್ಗೇನೋ ಮಾತ್ ನೋಡ್ರಿ, ಅವ್ರು ಸಾವಿರ ಮಾತಾಡ್ ಅಲ್ಲ ರೀ, ಟ್ರಂಪ್ ಸಾವಿರ ಮಾತಾಡ್ಕೊಳ್ಳಿ, ನಾವು ಕೊಡೋ ಉತ್ತರನ ಕೊಟ್ಟೆ ಕೊಡ್ತೀವಿ.
ಒಪ್ಕೊಂತೀರಾ? ಹ್ಮ್ ಯಾವಾಗ ಕೊಡ್ತೀರಾ ಸರ್?
ಈಗ ಯಾವಾಗ ಬೇಕು ನಿಮಗೆ?
ಹ್ಮ್ ಅಲ್ಲ, ನನಗೆ ಯಾವಾಗ ಬೇಕು ಅನ್ನೋದು ಕೇಳಿ ಇಲ್ಲಿ.
ನಿಮ್ಗೆ ಯಾವಾಗ ಬೇಕು ಹೇಳಿ? ನಿಮ್ಗೆ ಯಾವಾಗ ಬೇಕು ಹೇಳಿ? ಈಗ ಬೇಕಾಗಿರೋದು ಕಾಂಗ್ರೆಸ್ನವ್ರಿಗೆ, ನಿಮಗೆ ಹೇಳಿ ಯಾವಾಗ ಬೇಕು ಹೇಳಿ, ನಿಮ್ಗೆ ಯಾವಾಗ ಬೇಕು ಹೇಳಿ ಕೊಡ್ಸೋಣ.
ಆಯ್ತು, ನನಗೆ ಯಾವಾಗ ಬೇಕು ಅಂತ ಹೇಳ್ತೀನಿ ಕೇಳಿ ಇಲ್ಲಿ, ಕೇಳಿ ಇಲ್ಲಿ. ಕದನ ವಿರಾಮ ಆದ್ಮೇಲೆ ಎಷ್ಟು ಸಲ ಸುದ್ದಿಗೋಷ್ಠಿ ಮಾಡಿದ್ದೀರಾ?
ನಿಮಗೆ ಯಾವಾಗ ಬೇಕು ನೋಡಿ, ನಿಮ್ಮ ಇದೇ ಐದು ನೋಡ್ರಿ, ಇವತ್ತು ಟೆರರಿಸ್ಟ್ ಅಟ್ಯಾಕ್ ಆದಾಗ ಮೂರು ದಿನ ಸ್ಟೇಟ್ಮೆಂಟ್ ಕೊಡ್ತಾರೆ, ಸಿದ್ದರಾಮಯ್ಯ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಏನು ಉತ್ತರ ಕೊಡ್ಲಿಲ್ಲ ಅಂತ.
ಕದನ ವಿರಾಮ ಆದ್ಮೇಲೆ ಎಷ್ಟು ದಿನ?
ಇನ್ನೊಬ್ರೊಂದು ಕಾಂಗ್ರೆಸ್ ಲೀಡರ್ಗಳು, ಸುಮಾರು ಜನ ಕಾಂಗ್ರೆಸ್ ಲೀಡರ್ಗಳು ಸ್ಟೇಟ್ಮೆಂಟ್ ಕೊಡ್ತಾರೆ, ನಾವು ಬಾಯಲ್ಲಿ ಮಾತಾಡ್ಲಿಲ್ಲ, ತೋರಿಸಿದೀವಿ. ಇವಾಗ ಇದೇ ಜನತೆ ಪರವಾಗಿ ಭಾರತೀಯನಾಗಿ ಎದೆ ತೊಟ್ಕೊಂಡು ಹೇಳ್ತಾ ಇದ್ದೀವಿ, ಪಾಕಿಸ್ತಾನ ಹೌದು ಅದೇ
ಸೇನೆ ಬಗ್ಗೆ ಹೆಮ್ಮೆ ನಿಮ್ ಹತ್ತು ಪಟ್ಟು ನಮಗಿದೆ, ಜನರಿಗಿದೆ.
ಈ ದೇಶದಲ್ಲಿ ಹುಟ್ಟೋ
ಅದೇ ರೀತಿ
ಮಾಧ್ಯಮದವರಿಗಿದೆ.
ನಾಗರಿಕರಿಗೂ ಇದೆ ಸರ್.
ನಿಮ್ಮ ರಾಜಕೀಯ ಪಕ್ಷಗಳಿಗೆ ಎಷ್ಟಿದೆಯೋ ಇಲ್ವೋ ಗೊತ್ತಿಲ್ಲ, ಮಾಧ್ಯಮದವರಿಗೆ, ಜನರಿಗೆ ಸೇನೆಯ ವಿಚಾರದಲ್ಲಿ ನಿಮ್ಮ ಹತ್ತು ಪಟ್ಟು
ಒಂದೇ
ಹೆಮ್ಮೆ ಹೆಮ್ಮೆ ಇದೆ ಮೇಡಮ್ ಎಲ್ಲಾರ್ಗೆ.
ಹೆಮ್ಮೆ ನಮಗಿದೆ ಸರ್.
ಮಾತಾಡ್ಬೋದಾ? ನಾನು ನಾನು ಮಾತಾಡ್ಬೋದು, ಮಾತಾಡಿ ಮುಗಿಸ್ಬಿಡಿ, ನಾನು ಮಾತಾಡ್ತೀನಿ.
ರಾಜಕೀಯ ನಾನು ಎಲ್ಲ ಕೇಳಿ ಇಲ್ಲಿ ನೀವು ಹೇಳಿದಕ್ಕೆ ಬಿಜೆಪಿನ ಮೋದಿನ ಡಿಫೆಂಡ್ ಮಾಡ್ಕೊಳ್ಳಕ್ಕೆ ಬಿಜೆಪಿ ವಕ್ತಾರರು ಅಂತೆಲ್ಲ ಕರ್ಸಿದೀವಿ. ಮೋದಿ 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 ಅಂತ ನಿಮ್ದು ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಸರ್, ಆರ್ ಕೊಟ್ರೆ ಅತ್ತೆ ಕಡೆ, ಮೂರ್ ಕೊಟ್ರೆ ಸೊಸೆ ಕಡೆ.
ಯಾರು ನಮ್ದು ಅಂದ್ರೆ
ಇದನ್ನ ನಿಮ್ದೆ ನಿಮ್ದೆ ಸರ್, ನಿಮ್ಮ ದೋಸ್ತಿ ರಾಜ್ಯದಲ್ಲಿ ಹೆಂಗ ಹಾಳಾಗಿದೆ ಅಂತ
ಜನತಾದಳದವ್ರದ್ದು ಓಪನ್ ಆಗಿ ಹೇಳಿ
ಮೇಡಮ್, ನಾನು
ನೋಡಿದೀವಿ.
ಮೇಡಮ್, ಜನತಾದಳ ಅಂತ
ನಾನು ಒಬ್ಬ ವಕ್ತಾರ ಅನ್ನೋದ್ಕಿಂತ
ಅಲ್ಲೋಗಿ
ಹೇಳಿ.
ಭಾರತೀಯ ಅಂತ ಹೇಳ್ಕೊತಾ ಇದ್ದೀನಿ ಫಸ್ಟು, ಆಮೇಲೆ ವಕ್ತಾರ.
ವಾ ಓ ಓ okay sir, okay sir, please.
ಅರ್ಥ ಆಯ್ತಾ? ಈಗ ಕೊಟ್ಟಂತ ಒಂದ್ ನಿಮಿಷ, let me finish. ನೀವು ಹೇಳಿದ್ರಿ, ಏನ್ ಹೇಳಿದ್ರಿ ಈಗ ಮೋದಿನ ಸಮರ್ಥಿಸ್ಕೊಂಡಿಲ್ಲ ಅಂತ. ಇಡೀ ಕಳೆದ ಭಾರತಕ್ಕೆ ಸ್ವತಂತ್ರ ಬಂದಾಗಿಂದ ಈ ಸೈನ್ಯಕ್ಕೆ ಇಷ್ಟು ತಾಕತ್ತನ್ನ ಕೊಟ್ಟು ಇಷ್ಟು ಕೆಲಸ ಮಾಡಿರೋ ಯುದ್ಧಗಳ ಉದಾಹರಣೆ ಇದ್ರೆ ನೀವು ಕೊಡಿ ಕೊಡಿ.
Hmm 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 ಹ್ಮ್ ಹ್ಮ್ ಅಲ್ಲ, ನಾನು ಕೇಳ್ತಾ ಇರೋದು ಕೇಳಿ ಇಲ್ಲಿ, ಹೇಳಿ ಇಲ್ಲಿ ಉದಾಹರಣೆಗಳು ಕೊಡೋಣ ಸರ್.
ಹಂಗ ಹಂಗಾದ್ರೆ ಮೋದಿ ಅಲ್ಲ ಅಲ್ಲ ನೀವು ರಾಜಕೀಯ ಮೇಡಮ್ ಒಂದೇ ಒಂದು ನಿಮಿಷ, ರಾಜಕೀಯದವ್ರು ನೀವೇನೂ ಮಾಡಲ್ಲ, ನೀವು ಪಕ್ಷ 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 ಅಂತ. ನಾನು ಪಕ್ಷದ ಬಗ್ಗೆ ಮಾತಾಡ್ತಾನೆ ಇಲ್ಲ.
ಹ್ಮ್ ಹ್ಮ್
ದೇಶದ ಅಸ್ಮಿತೆ ಬಂದಾಗ ಮೋದಿಯವರು ತಗೊಂಡಂಥ ಡಿಸಿಷನ್ನು, ಸೈನ್ಯಕ್ಕೆ ಸಂಪೂರ್ಣ ಅಧಿಕಾರ ಕೊಟ್ಟಂಥ ಡಿಸಿಷನ್ನು ನೀವು ಒಪ್ತೀರಾ ಒಪ್ಪಲ್ಲ?
ಹ್ಮ್ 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 ಓವರ್ ಟು you Darshan.
ಅಲ್ಲ ಒಂದು ನಿಮಿಷ, ಒಪ್ತೀರಾ ಒಪ್ಪಲ್ಲ?
ಉತ್ತರ ಕೊಡ್ತಾರ? ಉತ್ತರ ಅದನ್ನೇ ಕೊಡಿಸ್ತೀನಿ ತಡೀರಿ.
ಅಲ್ಲ, ನಾನು ನಿಮ್ಮನ್ನ ಕೇಳ್ತಾ ಇದ್ದೀನಿ, ನೀವು ಪಕ್ಷ ಅಲ್ಲ ಮೇಡಮ್, ನಾಗರಿಕರಾಗಿ ಉತ್ತರ ಕೊಡಿ.
ನಾನು ಯಾವ ಪಕ್ಷದ ವಕ್ತಾರಲ್ಲ ಸರ್, ನಾನು ಕೂರ್ತಾರೆ ನಿಮ್ಮನ್ನ ಪ್ರಶ್ನೆ ಕೇಳಿ ಉತ್ತರ ಕೊಡ್ಸಕ್ಕೆ.
ಒಪ್ ಮೋದಿ ಅವರು ಕೊಟ್ಟಂತ ಸಂಪೂರ್ಣ ಸಹಕಾರನ ನೀವು ಒಪ್ತೀರಾ ಒಪ್ಪಲ್ವಾ?
ಕೇಳಿ ಇಲ್ಲಿ, ನಿಮ್ಮ ಪ್ರ ನಿಮ್ಮ ಹತ್ರ ತೆಗ್ಸೋ ಉತ್ತರ ತೆಗ್ಸಕ್ಕಂತ ನನ್ನ ಕೂರ್ಸಿದಾರೆ. ಆ ಒಪ್ತಾರ ಇಲ್ವಾ ಅನ್ನೋದನ್ನ ಕಾಂಗ್ರೆಸ್ ಅವ್ರನ್ನ ಕೇಳಿರಿ.
ಒಪ್ತೀರಾ ಒಪ್ಪಲ್ಲ? ಅವ್ರು ಒಪ್ಪೋದು ಬಿಡೋದು ನಮ್ಗೆ ಬೇಕಾಗಿಲ್ಲ, ಜನತೆ ವಿಚಾರ ಮಾತಾಡ್ತೀವಿ.
ಮೇಡಮ್, ಇವಾಗ ಏನೋ ರಾಜಾರೋಷವಾಗಿ ಅವ್ರು ಮಾತಾಡ್ಬೋದು.
ಹ್ಮ್
ಆ ನಾನು ಅವಾಗಲೇ ಹೇಳಿದೆ, ನಮಸ್ತೆ ಟ್ರಂಪ್ ಕಾರ್ಯಕ್ರಮ ಆಗಿರೋದು ನಿಜನಾ?
ಹ್ಮ್ ಹ್ಮ್
ಆ ಕೋವಿಡ್ ಇರೋ ಟೈಮಲ್ಲಿ ಮೊಟೇರೋ ಸ್ಟೇಡಿಯಂಗೆ ಅದ್ರ ಹೆಸರು ಬದಲಾಯಿಸಿ ಮೋದಿ ಸ್ಟೇಡಿಯಂ ಅಂತ ಮಾಡಿ ಲಕ್ಷಾಂತರ ಜನ ಸೇರಿಸಿದ್ದು ಸತ್ಯ ಅಲ್ವಾ? ಇದು ವಾಸ್ತವಾಂಶ ಆಯ್ತು. ಪಾಕಿಸ್ತಾನದ ಬಗ್ಗೆ ವೀರಾವೇಶದ ಮಾತಾಡಿದ್ರು, ಮಾತಾಡ್ಲೇಬೇಕಲ್ಲ. ಕಂದಾರ್ ವಿಮಾನ ಅಪಹರಣ ಆದಾಗ ಉಗ್ರಗಾಮಿನ ಇದೇ ಜೇಮ್ಸ್ ಬಾಂಡ್ ಅಜಿತ್ ದೇವಲ್ ಯಾಕೆ ಬಿಟ್ಟು ಬಂದ್ರು? ನಮ್ಮ ಎಪ್ಪತ್ತೊಂದರ ಯುದ್ಧ ಆದ್ಮೇಲೆ ತೊಂಬತ್ತೊಂಬತ್ತರ ತನಕ ಆ ದೇಶ ನಮ್ಮ ಕಡೆ ತಿರುಗಿ ಮಲಗಕ್ಕೂ ಆಗಿರ್ಲಿಲ್ಲ. ಆದ್ರೆ ಇವರು ಅಟಲ್ ಬಿಹಾರಿ ವಾಜಪೇಯಿ ಬಸ್ ಹಾಕ್ಬಿಟ್ರು, ಅಟಲ್ ಬಿಹಾರಿ ವಾಜಪೇಯಿ ರೈಲು ಹಾಕ್ಬಿಟ್ರು. ಆ ದೇಶದ ಮೇಲೆ ಇವತ್ತು ನರೇಂದ್ರ ಮೋದಿ ಅವರು ಏನ್ ಡೈಲಾಗ್ ಮೇಲೆ ಡೈಲಾಗು. ಹಾ ಸರಿ, ನೀವ್ ಯಾಕೆ ಮೂರ್ ಬಾರಿ ಪಾಕಿಸ್ತಾನಕ್ಕೆ ಹೋಗಿದ್ರಿ? ಸೀರೆ ಗಿಫ್ಟ್ ಕೊಟ್ಟು ಬಂದಿದ್ದೀರಲ್ಲ, ಇದಾ ನಿಮ್ದು? ಆಯ್ತು. ಪೆಹಲ್ಗಾಮ್ ವಿಚಾರ, ನೀವು ಗೌರವಾನ್ವಿತ ಮಾಧ್ಯಮದವರಿದ್ದೀರಿ, ನನಗೆ ಬಹಳ ರೆಸ್ಪೆಕ್ಟ್ ಇದೆ ಮೇಡಮ್. ಕಳೆದ ಹನ್ನೊಂದು ವರ್ಷದಿಂದ ಒಂದೇ ಒಂದು ಮಾಧ್ಯಮ ಗೋಷ್ಠಿಯನ್ನ ಮಾಡಿಲ್ಲಲ್ಲ, ಎಲ್ಲಿ ಎಲ್ಲಿಗೆ ಹೋದ್ರು? ಯುದ್ಧದ ಸನ್ನಿವೇಶಗಳನ್ನ ನಾನು ನಿಮ್ಗೆ ಹೇಳ್ತೀನಿ. ಮೇ ಬಿ ಅರವತ್ತೆರಡು ನಾವು ಸೋತಿರ್ಬೋದು, ಆದ್ರೆ ಯುದ್ಧ ಭೂಮಿನಲ್ಲಿ ನೆಹರು ನಿಂತ್ಕೊಂಡಿದ್ರು. ನಾನು ನಿಮ್ಗೆ ಫೋಟೋಸ್ ಕೊಡ್ತೀನಿ, ಫೋಟೋಸ್ ಕೊಡ್ತೀನಿ ಆಯ್ತಾ? ವಿಕೃತ ವಿಕೃತ ಮನಸ್ಥಿತಿ ಇದ್ದವ್ರಿಗೆ, ಈ ದೇಶದ ಮೇಲೆ ಪ್ರೀತಿ ಇಲ್ದವ್ರಿಗೆ ನೋಡಿ, ನೆಹರು ಹೋಗಿ ನಿಂತ್ಕೊಂಡ್ರು ವಾರ್ ಫೀಲ್ಡ್ ಅಲ್ಲಿ. ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇಂದಿರಾ ಗಾಂಧಿ ಅವರು ವಾರ್ ಫೀಲ್ಡ್ ಅಲ್ಲಿ ಇದ್ರು, ಜೊತೆಗೆ ಸೇನೆ ಉದ್ದೇಶಿಸಿ.
ಮೋದಿ ಅವರು ಹೋಗಿ ಸೇನೆ ಜೊತೆ ನಿಂತ್ಕೊಂಡಿರೋ ಫೋಟೋಸ್ಗಳನ್ನ ಸಾವಿರ ಕೊಡ್ಬೋದು ಸರ್ ನಾವೂನು.
ಮೇಡಮ್, ಇದು ಯುದ್ಧ ಭೂಮಿದು, ಯುದ್ಧ ಭೂಮಿದು. ಹಾ ಎಲ್ಲ ಮುಗಿದ್ಮೇಲೆ ಹೋಗ್ಬಿಟ್ಟು ಪ್ರಚಾರ ತಗೊಳ್ಳಂತದ. ಒಂದೇ ಒಂದು ದೇಶದ ಲಾಲ್ ಬಹದ್ದೂರ್ ಶಾಸ್ತ್ರಿ ಸೇನೆ ಉದ್ದೇಶಿಸಿ ಯಾವುದು ರೇಡಿಯೋದಲ್ಲಿ ಮಾತಾಡಿದ್ರು, ನೆಹರೂರವ್ರು ಮಾತಾಡಿದ್ರು, ಇಂದಿರಾ ಗಾಂಧಿ ಅವ್ರು ಮಾತಾಡಿದ್ರು, ಅಟಲ್ ಬಿಹಾರಿ ವಾಜಪೇಯಿ ಅವ್ರು ಮಾತಾಡಿದ್ರು, ಮುಂಬೈ ಅಟ್ಯಾಕ್.
ಪಾಕಿಸ್ತಾನಕ್ಕೆ ಹೋದ್ರು, ಸೀರೆ ಕೊಟ್ರು, ಬಂದ್ರು, ನಾಲ್ಕು ಸಲ ಹೋದ್ರು ಅಂದ್ರಲ್ಲ ನೀವು. ಕೊಡ್ ಇಲ್ಲಿ ಕೊಡೋ ಸ್ಟೇಟ್ಮೆಂಟ್ಗಳು ಪಾಕಿಸ್ತಾನದ ಮೀಡಿಯಾದಲ್ಲಿ ಹಬ್ಬ ಹಬ್ಬ ಮಾಡ್ತಾರೆ ಸರ್. ಅವ್ರು ಹೋಗ್ಬೇಕಾಗಿಲ್ಲ, ನಿಮ್ ಸ್ಟೇಟ್ಮೆಂಟ್ಗಳು ಅಲ್ಲಿ ಓಡಾಡ್ತಾ ಇದಾವೆ ಯಾಕೆ ಪಾಕಿಸ್ತಾನದ ಮೀಡಿಯಾ ನೋಡ್ಲೇ ಇಲ್ವಾ ಸರ್?
ಏನ್ ಸ್ಟೇಟ್ಮೆಂಟ್ ಕೊಟ್ಟಿದೀವಿ? ಏನು ಅಲ್ಲಲ್ಲಿ ಏನ್ ಕೊಟ್ಟಿದೀವಿ?
ಯುದ್ಧ ಬೇಕಾ ಬೇಡವಾ ಅನ್ನೋ ಸಿದ್ದರಾಮಯ್ಯ ಸ್ಟೇಟಸ್
ಸಿದ್ದರಾಮಯ್ಯನವ್ರನ್ನ
ಯುದ್ಧ ನಿಲ್ಸಿದ್ ಯಾಕೆ?
ವೇಟ್ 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 ನಾನು ಉತ್ತರ ಕೊಡ್ತೀನಿ.
ತೋರಿಸ್ತಾರೆ.
ಯುದ್ಧ ನಿಲ್ಸಿದ್ ಯಾಕೆ? ಆಯ್ತು, ನೀವು ನಮ್ಮನ್ನ ಪ್ರಶ್ನೆ ಮಾಡಿದ್ರಲ್ಲ, why you stopped? ಆ ಫೋರ್ಸ್ ಅಲ್ಲಿ ದೇಶದ ಸೇನೆ ನುಗ್ಗಿ ಹೋಗ್ತಾ ಇತ್ತಲ್ಲ
ಯಾಕ್ರಿ ಇಷ್ಟೊಂದು ಬಿ ಪಿ ರೈಸ್ ಮಾಡ್ಕೊತಾರೆ?
ಖರ್ಗೆ ಅವರ ಹಾದಿಯಾಗಿ ಸಿದ್ದರಾಮಯ್ಯ ಅವರ ಸ್ಟೇಟ್ಮೆಂಟು ಮೀಡಿಯಾದಲ್ಲಿ, ಪಾಕಿಸ್ತಾನದ ಮೀಡಿಯಾದಲ್ಲಿ ಇಡೀ ದಿನದ ಪ್ಯಾನೆಲ್ ಚರ್ಚೆ, ಪ್ಯಾನೆಲ್ಗೆ.
ಮೇಡಮ್. ಯುದ್ಧ ಬೇಡ ಅನ್ನುವಂಥ ವಿಚಾರ ಏನದೇನ್ ದೇಶದ್ರೋಹಿ ಹೇಳಿಕೆನಾ?
ಹ್ಮ್ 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 ಯುದ್ಧ ಬೇಡವಾಗಿತ್ತ ಸರ್?
ದೇಶದ್ರೋಹಿ ಹೇಳಿಕೆನಾ? ಅಲ್ಲಲ್ಲ, ದೇಶದ್ರೋಹಿ ಹೇಳಿಕೆನಾ?
ಈಗ ಕೇಳಿ
ಇವತ್ತು ನಿಲ್ಸಿದ್ರಲ್ಲ, ಅದಕ್ಕೇನ್ ಹೇಳ್ತಾರೆ?
ಕರೆಕ್ಟ್ ರೀ, ನಿಮ್ಗೆ ಯಾವ್ದು ದೇಶದ್ರೋಹ ಅಲ್ಲ.
ಆಯ್ತು ಮೇಡಮ್, ಮೇಡಮ್ ಇವತ್ತು ಸರ್ವ ಪಕ್ಷದ ಸಭೆ ಯಾರು ಕರೆದಿದ್ದು? ನರೇಂದ್ರ ಮೋದಿ. ಆ ಚೇರ್ ಪರ್ಸನ್ ಆದವರು ಎರಡು ಸಭೆಗೂ ಬಂದ್ರ? ಇಲ್ಲ. ಟ್ರಂಪ್ ಟ್ವೀಟಿನ ಬಗ್ಗೆ ನಾವು ಇವತ್ತು ಚರ್ಚೆ ಮಾಡ್ತಾ ಇದೀವಲ್ಲ, ಇದೇ ಸರ್ವ ಪಕ್ಷದ ಸಭೆಯನ್ನ ಯಾಕೆ ಕರೀಲಿಲ್ಲ? ಕದನ ವಿರಾಮ ಘೋಷಣೆ ಮಾಡ್ಬೇಕಾದ್ರೆ ಇದು ಭಾರತದ ಧ್ವನಿ ಅಲ್ವಾ? ನಮ್ಮ ಸೈನಿಕರು ನುಗ್ಗೋಗಿದ್ರಲ್ಲ.
ದರ್ಶನ್ ಸರ್, ಒಂದ್ ಕ್ವೆಶನ್ ಕೇಳಲ್ಲ.
ಆಯ್ತು, ಎಸ್ ಮೇಡಮ್,
ನೀವು ಹೇಳಿದ್ರಿ ಪ್ರಧಾನಮಂತ್ರಿಗಳು ಸರ್ವಪಕ್ಷ ಸಭೆ ಅಂತ ಕರೀತಾರೆ, ಅವರೇ ಇರಲ್ಲ ಅಂತ. ಮನಮೋಹನ್ ಸಿಂಗ್ ಅವರು ಆಲ್ ಪಾರ್ಟಿ ಮೀಟಿಂಗ್ನ ಎಷ್ಟು ಕರೆದಿದ್ದಾರೆ? ಕರೆದ ನಂತರ ಮನಮೋಹನ್ ಸಿಂಗ್ ಅವರು ಎಲ್ಲ ಮೀಟಿಂಗ್ ಅಲ್ಲಿ ಇದ್ರ? ಉತ್ತರ ಕೊಡಿ.
ನೂರಕ್ಕೆ ನೂರು ಇದ್ದಾರೆ, ನೂರಕ್ಕೆ ನೂರು ಇದ್ದಾರೆ.
ಉತ್ತರಗಳು ಕೊಡ್ಬೇಕಾ ಸರ್? ಉತ್ತರಗಳು ಕೊಡ್ಬೇಕಾ ಸರ್?
ಮನಮೋಹನ್ ಸಿಂಗ್, ನಾ ನಾ ಮನಮೋಹನ್ ಸಿಂಗ್ ಅವರು ಇದ್ದಾರೋ, ಅವರು ನೂರಕ್ಕೆ ನೂರು ಇದ್ದಾರೆ.
ಹಾ, ಉತ್ತರ ಕೊಡ್ಬೇಕಾ ಸರ್?
ನೀವು ಯಾವ್ದನ್ನ ಡೈವರ್ಟ್ ಮಾಡುವಂತ ಅವಶ್ಯಕತೆ ಇಲ್ಲ. ಇನ್ನೊಂದು ಮೇಡಮ್, ನನ್ನ ಪ್ರಶ್ನೆಗಳು ಮೇಡಮ್, ಇಲ್ಲಿ ನೋಡಿ, ಇದು ಯುದ್ಧದ ಯುದ್ಧದ ಪ್ರಶ್ನೆ ಬಂದಿರತಕ್ಕಂಥದ್ದು.
ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಆದವರು, ಇಲ್ಲಿ ನಾನು ಮೋದಿ ಪ್ರಧಾನಮಂತ್ರಿ ಬಗ್ಗೆ ಮಾತಾಡ್ತಾ ಇದ್ದೀನಿ.
ನನ್ನ ಕೆಲವು ಪ್ರಶ್ನೆ ಇದೆ. ಪೆಹಲ್ಗಾಮ್ ಘಟನೆ ಆಗಿದ್ದು ಯಾವಾಗ? ಇಪ್ಪತ್ತೆರಡರಲ್ಲಿ ಇಪ್ಪತ್ತೆರಡರಲ್ಲಿ ಇಪ್ಪತ್ತಾರು ಜನ ಮಡಿದ್ರಲ್ಲ, ನರೇಂದ್ರ ಮೋದಿ ಅವರು ಆ ಸ್ಥಳಕ್ಕೆ ಯಾಕೆ ವೀಕ್ಷಣೆ ಭೇಟಿ ಮಾಡ್ಲಿಲ್ಲ?
ಹ್ಮ್ ಹ್ಮ್
ಸತ್ತವ್ರ ಮನೆಗೆ ಸಾಂತ್ವನಕ್ಕೆ ರಾಹುಲ್ ಗಾಂಧಿ ಹೋಗಿದ್ದಾರೆ ಇವತ್ತು ಹುತಾತ್ಮರ ಮನೆಗೆ. ಪ್ರಧಾನಿ ಅವರು ಇಲ್ಲಿ ತನಕ ಯಾಕೆ ಹೋಗಿಲ್ಲ?
ಯಾಕೆ ಸರ್ ಟೈಮ್ ಸಿಗ್ಲಿಲ್ವಾ ಸರ್?
ಮೇಡಮ್ ಇನ್ನೊಂದು ಇನ್ನೊಂದು ಇವತ್ತು ಹುತಾತ್ಮರಾದ್ರಲ್ಲ, ಸಾವನ್ನಪ್ಪಿದ್ರಲ್ಲ, ಅವ್ರಿಗೊಂದು ರೂಪಾಯಿ ಪರಿಹಾರ ಯಾಕೆ ಕೊಟ್ಟಿಲ್ಲ?
ಅಲ್ಲ ರೀ, ಸಿದ್ದರಾಮಯ್ಯ ಸ್ಟೇಟ್ಮೆಂಟ್ ಬಗ್ಗೆ ಕೇಳ್ರಿ. ಒಂದ್ಸತಿ ಯುದ್ಧ ಬೇಡ ಅಂತಾರೆ, ಒಡ
ಅವತ್ತು ಏರ್ ಟಿಕೆಟ್ ಎಂಬತ್ ಸಾವಿರ ತೊಂಬತ್ ಸಾವಿರ ಮಾಡಿದ್ರಲ್ಲ, ಯಾಕದ್ರ ಬಗ್ಗೆ ಒಂದು ಮಾತಿಲ್ಲ? ಯಾಕೆ ಸೇನೆನ ಉದ್ದೇಶಿಸಿ ಮಾತಾಡಿಲ್ಲ? ಯಾಕೆ ಮಾಧ್ಯಮ ಉದ್ದೇಶಿಸಿ ಮಾತಾಡಿಲ್ಲ?
ಯಾಕೆ ಸರ್ ಎಲೆಕ್ಷನ್ ಅಲ್ಲಿ ಬ್ಯುಸಿ ಆಗಿದಾರ, ಹೋಗಕ್
ದಯಮಾಡಿ ಅದಕ್ಕೇನೆ
ಹಾ ಮತ್ತೆ
ಟೈಮ್ ಸಿಗ್ಲಿಲ್ವಾ ಮೋದಿ ಅವ್ರಿಗೆ?
ಅಲ್ಲಲ್ಲ, ಒಂದ್ ನಿಮಿಷ
ಹಾ,
ಇನ್ನೊಂದು ಮೇಡಮ್, ಸತ್ತಿದ್ದಾರೆ, ಹುತಾತ್ಮರಾಗಿದ್ದಾರೆ. ಬಿಹಾರ ಚುನಾವಣೆಗೆ ಹೋಗಿ ಈ ಶವಗಳನ್ನ ಇಟ್ಕೊಂಡು ಚುನಾವಣಾ ಪ್ರಚಾರ ಮಾಡ್ಕೊಳ್ಳಿಕ್ಕೆ ಏನ್ ರಾಜಕೀಯ ಆಗುದಿಲ್ವಾ? ಅವತ್ತು ಪುಲ್ವಾಮಾ ಅಟ್ಯಾಕ್ ಆದಾಗ ದೇಶದ ಮೂರು ಸೇನೆ ಮುಖ್ಯಸ್ಥರು ಬಂದು ಹೇಳಿದ್ದಾರೆ, ನಾವು ಬಾಲಾಕೋಟಲ್ಲಿ ಡ್ರೈ ಏರಿಯಾದಲ್ಲಿ ಬಾಂಬ್ ಹಾಕಿದೀವಿ ಅಂತ.
ಮಾತಾಡ್ಬೋದಾ? ಆಯ್ತಾಯ್ತು.
ಐನೂರು ಜನ ಸತ್ರು, ಎಂಟ್ನೂರು ಜನ ಸತ್ರು, ಒಂಬೈನೂರು ಜನ ಸತ್ರು. ಆ ಹತ್ತೊಂಬತ್ತರ ಚುನಾವಣೆಗೆ ಶ್ರೀರಾಮ ಇಲ್ವೇ ಇಲ್ಲ, ಬರೀ ಪುಲ್ವಾಮಾ ಮಾಡ್ಕೊಂಡ್ರು. ಮೇಡಮ್, ದೇಶದ ದೇಶದ ಸೇನೆಯನ್ನ ನಾವು ಯಾವತ್ತೂ ರಾಜಕೀಯಗೊಳಿಸಿಲ್ಲ.
ಶ್ರೀರಾಮ ಇಲ್ಲ ಪುಲ್ವಾಮಾ ಮಾಡ್ಕೊಂಡ್ರು ಅಂತ.
ಅವರ ತ್ಯಾಗ ಬಲಿದಾನ ಇದೆಯಲ್ಲ ಮೇಡಮ್, ಯಾವ ರಾಜಕಾರಣಿ ಇರ್ರೆಸ್ಪೆಕ್ಟಿವ್ ಆಫ್ ಎನಿ ಪಾರ್ಟಿ, ರಾಜಕಾರಣಿಗಳ ಮಕ್ಕಳು ಯಾವನು ಗನ್ ಇಟ್ಕೊಂಡು ನಿಂತಿಲ್ಲ ಮೇಡಮ್, ಯಾವನು ಸೈನಿಕ ಹೋಗಿ ನಿಂತಿಲ್ಲ ಮೇಡಮ್.
ಈ ಪ್ರಶ್ನೆ ಹಲವಾರು ಸಲ ನಾನು ಕೇಳ್ಬಿಟ್ಟಿದ್ದೀನಿ ಸರ್.
ಹೋಗೋದೆಲ್ಲ ಸಾಮಾನ್ಯರೇ, ಅವ್ರ ಅವ್ರು ಹೋಗ್ತಾ ಇರೋದೆಲ್ಲ ಅವ್ರ ಜೀವಗಳೇ.
ನಿಜ
ಹಾ, ಒಂದು ಕಂಬನಿ ಮಿಡಿಬೇಕಲ್ವ ದೇಶದ ಪ್ರಧಾನಿ?
ನಿಜ.
ನಿನ್ನೆನೆ ಮಾತಾಡಿದ್ರಲ್ಲ, ಮೊನ್ನೆನೆ ಮಾತಾಡಿದ್ರಲ್ಲ. ಹಾ, ಟ್ರಂಪಿನ ವಿಚಾರ ನೀವು ಹೇಳ್ತಾ ಇದ್ದೀರಲ್ಲ, ಎಸ್, ಅವನು ಅಷ್ಟು ಧೈರ್ಯವಾಗಿ ಸೌದಿ ನೆಲದಲ್ಲಿ ನಿಂತು ಮಾತಾಡ್ತಾ ಇದ್ದಾನಲ್ಲ, ಮೋದಿಯವ್ರಿಗೂ ಬಿಫೋರ್ ಮಾತಾಡಿದಾನಲ್ಲ, ಹಾ, ನಮ್ಮ ಸೇನೆ ಬಂದು ಹೇಳೋಕ್ಕೂ ಮೊದಲು ಆ ನಿರ್ಧಾರ ಅವರೇ ಹೇಳಿದಾನಲ್ಲ. ಮೇಡಮ್, ಒಂದು ಚಿಕ್ಕ ಉದಾಹರಣೆ ಕೊಡ್ತೀನಿ. ಒಬ್ಬ ಹಾಲ್ನವನು ಇರ್ತಾನೆ, ಗಂಡ ಹೆಂಡತಿ ಹೊಡೆದಾಡ್ತಿರ್ತಾರೆ, ಅವನಿಗೆ ಬಿಸ್ನೆಸ್ ಆಗಬೇಕು. ಅವನೇನ್ ಮಾಡ್ತಾನೆ, ಗಂಡ ಹೆಂಡತಿ ಡೈವರ್ಸ್ ಮಾಡ್ಬಿಟ್ಟು ಡಬಲ್ ಬಿಸ್ನೆಸ್, ಅವನಿಗೂ ಹಾಲು ಮಾರು ಇಲ್ಲಿಗೂ ಹಾಲು ಮಾರು ಅಂತ. ಅವ್ನು ಹೇಳಿದಾನೆ ನೇರವಾಗಿ, ನನಗೆ ಟ್ರೇಡ್ ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು ಎಚ್ಚರಿಕೆ ಕೊಟ್ಟಿದ್ದೀನಿ ಅಂತ.
ಅದಕ್ಕೆ ಯುದ್ಧ ಬೇಡ ಅಂದ್ರು ಕಾಂಗ್ರೆಸ್ನವರು.
ನಮ್ಮ ದೇಶದ ಸ್ವಾಭಿಮಾನ ಅನ್ನೋದಿದ್ರೆ ಉತ್ತರ ಕೊಡ್ಲಿ, ಅದನ್ನ ಬಿಟ್ಬಿಟ್ಟು ಏನೋ ಒಂದು
ಹೇಳಿ ಹೇಳಿ ರಾಜುಗೌಡ ಅವ್ರು ಏನೋ ಹೇಳ್ತಾ ಇದ್ರಿ.
ಅಲ್ಲ
ಎಸ್
ವಿಷಯ ತಿರುಗಿಸುವಂತ ಕೆಲಸ
ಅಲ್ಲ
ಪ್ಲೀಸ್ ಪ್ಲೀಸ್
ಮಾಡಬಾರ್ದು.
ಅಲ್ಲ let me finish.
ಪ್ಲೀಸ್.
ಸಿದ್ದರಾಮಯ್ಯನವರು ಒಂದಿನ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ, ನಮ್ಗೆ ಯುದ್ಧ ಬೇಡ ಅಂತಾರೆ.
ಹ್ಮ್ ಹ್ಮ್
ಐದು ದಿನ ಬಿಟ್ಟು ಸ್ಟೇಟ್ಮೆಂಟ್ ಮಾಡ್ತಾರೆ, ನಾವು ಆರನೇ ದಿನ ಯುದ್ಧ ಮಾಡ್ತೀವಿ, ಐದು ದಿನ ಬಿಟ್ಟು ಏನು ಮಾಡ್ತಾ ಇದೆ ಭಾರತೀಯ ಸೇನೆ ಅಂತ. ಸಿ, ಇವ್ರದ್ದು ಹೆಂಗೆ ಅಂದರೆ, ಆರು ಕೊಟ್ರೆ, ನೀವು ಹೇಳಿದ್ರಲ್ಲ ತುಂಬ ಚೆನ್ನಾಗಿ ಹೇಳಿದ್ರೆ, ಆರು ಕೊಟ್ರೆ ಅತ್ತೆ ಕಡೆ, ಮೂರು ಕೊಟ್ರೆ ಸೊಸೆ ಕಡೆ ಅಂತ.
ನೀವಲ್ವಾ ಕಾಂಗ್ರೆಸ್ನವರದು?
ಇವ್ ಇವ್ರಿಗೆ ಏನಂದ್ರೆ ಮಾತಾಡಕ್ಕೆ ವಿರೋಧ ಪಕ್ಷ ಒಳ್ಳೆ ಕೆಲಸ ಮಾಡಿದ್ರು ಸಹಿಸ್ಕೊಳಕ್ಕಾಗಲ್ಲ, ದೇಶದ ಪರವಾಗಿ ಕೆಲಸ ಮಾಡಿದ್ರು ಸಹಿಸ್ಕೊಳಕ್ಕಾಗಲ್ಲ, ಪಾಕಿಸ್ತಾನಕ್ಕೆ ಹೋಗಿ ಅಲ್ಲಿ ಯುದ್ಧ ಮಾಡಿ ಬಂದ್ರು ಸಹಿಸ್ಕೊಳಕ್ಕಾಗಲ್ಲ, ಯುದ್ಧ ಬೇಡ ಅಂತ ಇವರೇ ಪಾಕಿ ಸಿದ್ದರಾಮಯ್ಯನವ್ರು ಸ್ಟೇಟ್ಮೆಂಟ್ ಕೊಡ್ತಾರೆ. ತಿರ್ಗಾ ಇನ್ನು ಐದು ದಿನ ಬಿಟ್ಟು ಐದು ದಿನದಿಂದ ಏನ್ ಮಾಡ್ತಾ ಇದ್ರಿ ಅಂತ ಇವ್ರು ಹೇಳಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರವರೆಗೂ ಒಂದೇ ಒಂದು ಅಟ್ಯಾಕ್ ಆಗಿಲ್ಲ ಅಂತ. ತೆಗೆದು ನೋಡ್ರಿ ಎಷ್ಟು ಜನ ಸೈನಿಕರು ಜೀವ ತೆತ್ತಿದ್ದಾರೆ, ಒಂದ್ಸತಿ ತೆಗೆದು ನೋಡ್ರಿ. ನಾನು ಹೇಳೋದು ಬೇಡ, ಯಾಕೆಂದ್ರೆ ಈಗ ನಾನು ಹೇಳ್ದೆ ಅಂದ್ರೆ ಇಷ್ಟುದ್ದ ಲಿಸ್ಟ್ ಹೇಳ್ಕೊಂಡು ಹೋದ್ರೆ ಪ್ರತಿ ವರ್ಷ ಕಾಶ್ಮೀರದಲ್ಲಿ ಆಗ್ತಾ ಇದ್ದಂಥ ಸೈನಿಕರ ಮೇಲೆ ಅಟ್ಯಾಕ್ಗಳು, ಎಷ್ಟು ಜನ ಸೈನಿಕರು ಪ್ರಾಣ ತೆತ್ತಿದ್ದಾರೆ, ಅದ್ರ ಬಗ್ಗೆ ಇವ್ರ ಗಮನನೇ ಇಲ್ಲ. ಸುಮ್ಮನೆ ಮಾತಾಡ್ತೀವಿ ಅಂತ ಏನೇನೋ ಮಾತಾಡಬಾರ್ದು, ದಾಖಲಾತಿಗಳು ಇಟ್ಕೊಂಡು ಮಾತಾಡಲಿ.
ಎಸ್, ಡಾಕ್ಯುಮೆಂಟ್ಸ್ ಬಗ್ಗೆ ಕೇಳೋಣ.
ಸಿ ಇವಾಗ ಏನು ನಿಮ್ಮ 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 ಪ್ಯಾನಲ್ ಡಿಸ್ಕಷನ್ ಉದ್ದೇಶ ಏನು? ಮೋದಿಯವರು ಟ್ರಂಪು ಹೇಳಿದಾಗ ನಾವು ಮಾರ್ಮಿಕವಾಗಿ ಮೋದಿ ಟ್ರಂಪ್ಗಲ್ಲ ಇಡೀ ಪ್ರಪಂಚದಲ್ಲಿರೋ ಅಷ್ಟೂ ದೇಶಗಳಿಗೆ ಉತ್ತರ ಕೊಟ್ಟಿದ್ದೀವಿ ಅಂತ ನಾವು ಹೇಳ್ತಾ ಇದ್ದೀವಿ.